ಶುಕ್ರವಾರ ಮಾಡುವಷ್ಟು ಅಚ್ಚುಕಟ್ಟಾಗಿ ಎಲ್ಲ ದಿನಾನು ಮಾಡಲ್ಲ. ಹಾಗಾಗಿ
ಮತ್ತೆ ಹಬ್ಬದ ಟೈಮಲ್ಲಿ ಮೊಬೈಲ್ ನೋಡ್ಕೊಂಡು ಕೂತ್ಕೊಂಡ್ರೆ ಊರಲ್ಲಿ ಜನ ಹೇಗೆ ಏನೋ ಅಂತ ನಿಮಗೆ ಚೆನ್ನಾಗಿ ಗೊತ್ತು. ಮೇಲೆ ಒಂದು 10 ಬಟ್ಟೆ ಇಟ್ಕೊಂಡು ಆಮೇಲೆ ಡಿಸೈಡ್ ಮಾಡ್ತಾರೆ ಯಾವ ಬಟ್ಟೆ ಹಾಕ್ಕೊಳ್ಳೋದು ಅಂತ. ಇದೊಂದು ಹೊಸ ನೋಟು ಅಂದ್ಬಿಟ್ಟು ನಾವು ಅಪ್ಪ ಕೊಟ್ಟಿದ್ದು ಇಟ್ಕೊಂತ. ಇದು ನನಗೆ ಒಬ್ರು ಗಿಫ್ಟ್ ಕೊಟ್ಟಿದ್ದು ಸೊನಾಟೋದಿಂದ.
ಮತ್ತೆ ಅವ್ರು ಕಾಣಿಸಲ್ಲ ಏನಾದ್ರು ಬಟ್ಟೆ ಅಂತಂದ್ರೆ ಮೇಲಿರೋ ಬಟ್ಟೆ ಎಲ್ಲ ಬಿಡಿಸ್ಬಿಟ್ಟು ಕೆಳಗಡೆ ಇರೋ ಬಟ್ಟೆ ಎತ್ಕೊಂಡ್ಬಿಡ್ತಾರೆ.
ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ನನ್ನ ತಮ್ಮ ನನಗೆ ಕೊಡ್ಸಿರೋದು ಜೀನ್ಸ್ ಪ್ಯಾಂಟು ಮತ್ತು ಟಾಪ್ ಇದು.
ನೆಕ್ಸ್ಟ್ ತಿನ್ನಲೆ ಕುತ್ಕೊಳಕ್ ಆಗುತ್ತೆ, ಮನೇಲಿ ಕೆಲಸ ಇಟ್ಕೊಂಡು ಕುತ್ಕೊಳಕ್ ಆಗುತ್ತೆ.
ಮನೇಲಿದ್ದು ಮನೇಲಿದ್ದು ಬೆಳ್ಳಕ್ಕಾಗಿದ್ದೀನಿ ಅಂತ ಅಂದ್ಬಿಟ್ಟು ಪೂರ್ತಿ ಬಾರ್ಡರ್ ಸೀರೆಗಳೇ ಇಟ್ಕೊಂಡಿದ್ದೀನಿ ಅಷ್ಟೇ. ನೆನ್ನೆ ನೋಡಿ ಅಂದ್ರೆ ಭವಾನಿ ಈ ನಡುವೆ ಯಾಕೋ ತುಂಬಾ ಸ್ಲೋ ಆಗ್ಬಿಟ್ಟಿದ್ದಾಳೆ.
ಬುದ್ಧಿ ಕೈ ಕೊಟ್ರು ಬಾಡಿ ಕೈ ಕೊಡಲ್ಲ, ಬಾಡಿ ಕೈ ಕೊಟ್ಟ ತಲೆ ಕೈ ಕೊಡಲ್ಲ.
ತೋರ್ಸಲ್ಲ, ಇದ್ರ ಒಳಗಡೆ ಲಕ್ಷ ಲಕ್ಷ ಇದಾವೆ, ಹಾಗಾಗಿ ಇದ್ರ ಓಪನ್ ಮಾಡಲ್ಲ. ನಾನು ಯಾಕೋ ಕಮ್ಮಿ ಮಾಡ್ತೀನಿ, ನಾಗೇನೋ ಮಾಡಕ್ ಬರಲ್ಲ ಅನ್ಕೊಬಿಟ್ಟಿದ್ದಾರೆ ಅವರು ಅನ್ಸುತ್ತೆ. ಅಂದ್ರೆ ಈ ಕಾಸನ್ನ ಯಾವುದೇ ಕಾರಣಕ್ಕೂ ಖರ್ಚು ಮಾಡಬಾರ್ದು, ಅಪ್ಪ ಇಟ್ಕೋ ಅಂತ ಕೊಟ್ಟಿದಾರ. ನಮ್ಮ ಫ್ಯಾಮಿಲಿ ಇಂಥ ಬಟ್ಟೆಗಳೆಲ್ಲ ಅಲೋ ಇಲ್ಲ ಅಂತ.
ಚಪಾತಿ ಫ್ರೆಂಡ್ಸ್ ಮೆತ್ತಗ ಮಾಡ್ಬೇಕು ಮೆತ್ತಗ ಮಾಡ್ಬೇಕು ಅನ್ಕೊಂಡು ಏನೇನೋ ಟ್ರೈ ಮಾಡಿ
ಕ್ಲೀನಾಗಿ ಫ್ರೆಶ್ ಆಗಿ ಬೊಂಬಾಟಾಗಿ ಸೂಪರಾಗಿ ಹಂಗೆ ಇದೆ.
ಇದನ್ನೇ ಹಾಕೊಂತಿರ್ತಾರೆ. ಅಂದ್ರೆ ಇವರಿಗೆ ಅಷ್ಟು ಮೈಭಾರ ಇದೆ.
ಅಷ್ಟು ಬೆವರು ಗಾಳಿ ಎಲ್ಲ ಸುರಿಸಿ, ಗಾಳಿ ಎಲ್ಲ ಫ್ರೆಂಡ್ಸ್ ಬೆವರು 1200 ಸಮಥಿಂಗ್ ಇದೊಂದು ಟಾಪು ನಂಬರ್. ಬಟ್ ಈ ಕಬೋರ್ಡಲ್ಲಿ ನನಗೆ 100% ಜನಗಳು ಐತೆ ಅಂತ ಅನಿಸ್ತಾ ಇದೆ. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome to our channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಏನು ಹೊಸದಾಗಿ ಹೇಳ್ತಿದ್ದೆ ಭವಾನಿ, ನಾನು ಚೆನ್ನಾಗಿದ್ದೀನಿ ಅಂತ ಅನ್ಕೊಂತಿದ್ದೀರಾ. ಸುಮ್ಮನೆ ಡಿಫ್ರೆಂಟ್ ಆಗಿರಲಿ, ಯಾವಾಗಲೂ ಒಂದೇ ಥರ ಹೇಳೋದು ಬೇಡ, ಬೋರ್ ಆಗುತ್ತೆ ನಿಮಗೂ ಅಂತ ಅಂದ್ಕೊಂಡು ಹೇಳ್ತಾ ಇದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬಂದ್ಬಿಟ್ಟು ಶುಕ್ರವಾರ. ಸೊ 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 ಈ ವಿಡಿಯೋನ ನೀವು ನೋಡೋದು I think ಮಂಗಳವಾರನೋ ಬುಧವಾರನೋ ಅಂತ ಗೊತ್ತಿಲ್ಲ. ಯಾಕಂತಂದರೆ ನಾನು ಭಾನುವಾರ ಊರಿಗೆ ಹೋಗ್ಬಿಟ್ಟು ಸೋಮವಾರ ಊರಿಗೆ ಹೋಗ್ಬಿಡ್ತೀನಿ. ಸೊ ಈ ವಿಡಿಯೋನ ಮಂಗಳವಾರ ನೋಡ್ತೀರಾ ನೀವು. ಏನಕ್ಕೆ ಇಷ್ಟು ಲೇಟಾಗಿ ಅಂತಂದರೆ ಈ ವ್ಲಾಗನ್ನ ನಾನು ಎರಡು ಪಾರ್ಟಾಗಿ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಇವಾಗ ಏನು ಬೆಳಗ್ಗೆಯಿಂದ ಮಧ್ಯಾಹ್ನ ತನಕ ವ್ಲಾಗ್ ಮಾಡ್ತೀನಿ, ಅದು ಮಂಗಳವಾರ ಹಾಕ್ತೀನಿ. ಮಧ್ಯಾಹ್ನ ಮೇಲೆ ಹಾಕೋ ವ್ಲಾಗ್ನ ಇದೇ ಭಾನುವಾರ ಹಾಕ್ತೀನಿ. ಶುಕ್ರವಾರ ನೀವು ಶನಿವಾರ ಭಾನುವಾರ ಹಾಕ್ತೀನಿ. ಸೊ ಹಾಗಾಗಿ ಈ ಥರ ಡಿವೈಡ್ ಮಾಡ್ಕೊಂಡು ಮಾಡ್ತಾ ಇದ್ದೀನಿ. ಕಾರಣ ಬಂದ್ಬಿಟ್ಟು ಊರಿಗೆ ಹೋದ್ಮೇಲೆ ಅಲ್ಲಿ ವಿಡಿಯೋನ ಮಾಡಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಷ್ಟು ಟೈಮ್ ಇರೋದಿಲ್ಲ, ಅಲ್ಲಿ ನನಗೆ ನೆಟ್ಟು ಸಿಗೋದಿಲ್ಲ. ಮತ್ತು ಹಬ್ಬದ ಟೈಮಲ್ಲಿ ಮೊಬೈಲ್ ನೋಡ್ಕೊಂಡು ಕೂತ್ಕೊಂಡ್ರೆ ಊರಲ್ಲಿ ಜನ ಹೇಗೆ ಏನೋ ಅಂತ ನಿಮಗೆ ಚೆನ್ನಾಗಿ ಗೊತ್ತು. ಹಾಗಾಗಿ ಈ ಥರ ಎರಡು ಪಾರ್ಟಾಗಿ ಮಾಡ್ಕೊಳ್ಳೋಣ ಅಂದ್ಕೊಂಡು ಈ ವ್ಲಾಗನ್ನ ನಾವು ಊರಿಗೆ ಹೋದಾಗ ಹಾಕ್ಕೊಳ್ಳೋಕೆ ಇಟ್ಕೊಳ್ಳೋಣ ಅಂದ್ಕೊಂಡಿದ್ರಿ. ಇದು ಮಂಗಳವಾರ. ಸೊ ನಾಳೆನೂ ಹಂಗೆ ಡಬಲ್ ಪಾರ್ಟ್ ಮಾಡಿಕೊಂಡು ಮತ್ತೆ ಒಂದೊಂದು ದಿನ ಈ ಥರ ಎಕ್ಸ್ಟೆಂಡ್ ಮಾಡಿಕೊಂಡು ನಾನು ಊರಿಂದ ಬರದೇ ಇದ್ರೂ ಬರೋ ತನಕನೂ ಡೈಲಿ ಮಧ್ಯಾಹ್ನ 1 ಗಂಟೆಗೆ ವ್ಲಾಗ್ ಬರೋ ಥರ ಸೆಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. I hope ಇವತ್ತಿನ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗುತ್ತೆ ಅಂತ ವಿಡಿಯೋನ ಕೊನೆ ತನಕ ವಾಚ್ ಮಾಡಿ. ಇನ್ನೂ ಕೂಡ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಮಾಡ್ಕೊಳ್ಳೋ ಸಬ್ಸ್ಕ್ರೈಬು ಲೈಕು ನನಗೆ ತುಂಬ ಮೋಟಿವೇಟ್ ಸಿಗುತ್ತೆ ಇನ್ನೂ ಜಾಸ್ತಿ ವಿಡಿಯೋಗಳನ್ನು ಮಾಡೋದಕ್ಕೆ. ಯಾರೆಲ್ಲ ಇಲ್ಲಿ ತನಕ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಾ ಬರ್ತಾ ಇದ್ದಾರೆ ಪ್ರತಿಯೊಬ್ಬರಿಗೂ ಕೂಡ thank you very much.
ಬೆಳಗ್ಗೆ ಎದ್ದಾಗಿಂದ ಸಂಜೆ ಮಾಡೋ ತನಕ ಕೆಲಸ ಅಂತೂ ಇದ್ದೇ ಇರ್ತದೆ ಫ್ರೆಂಡ್ಸ್. ನಿಜವಾಗ್ಲೂ ಮನೆ ಅಂತ ಅಂದಮೇಲೆ ನಾವು ಕೆಲಸ ಮುಗೀತು ಮುಗೀತು ಅಂತ ಅನ್ಕೊಂಡ್ರು ಕೂಡ ಅವಾಗ ನಮಗೆ ಗೊತ್ತಿರಲ್ಲ ಅದು ಕೆಲಸ ಸ್ಟಾರ್ಟ್ ಆಗ್ತಿದೆ ಅಂತ. ಬೆಳಗ್ಗೆಯಿಂದ ಕೆಲಸ ಮಾಡ್ಕೊ ಬಂತಾ ಇದ್ರೆ ಸಂಜೆ ಮುಗೀತಾ ಇದ್ದಂಗೆ ಮತ್ತೆ ಕೆಲಸ ಸಂಜೆ ಕೆಲಸ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಆ ಥರ ಏನು ಮಾಡೋಕ್ಕಾಗಲ್ಲ. ಟೈಮ್ ಥರ ಅದು ಓಡ್ತಾ ಇರೋ ಥರನೇ ಕೆಲಸನೂ ಅದೇ ಥರನೇ ಓಡ್ತಾ ಇರ್ತದೆ. ಅದು ಇದು ಮಾಡ್ತಾ ಇರ್ಬೇಕು ಅಂದ್ಬಿಟ್ಟು. ಅದ್ರಲ್ಲೂ ಶುಕ್ರವಾರ ಮಂಗಳವಾರ ವಾರ ಮಾಡ್ಬೇಕಾದ್ರೆ ಎಲ್ಲನೂ ಕೇಳಬೇಕಾ ಫ್ರೆಂಡ್ಸ್, ಎಷ್ಟು ಕೆಲಸ ಇರುತ್ತೆ ಹೇಳಿ. ಸೊ ಇವತ್ತು ಶುಕ್ರವಾರ ಬೆಳಗ್ಗೆನೆ ಎಲ್ಲ ಕೆಲಸ ಮಾಡ್ಕೊತಿದ್ದೀನಿ. ಮಧ್ಯಾಹ್ನನೇ ಸ್ನಾನ ಮಾಡ್ಕೊಂಡು ಪೂಜೆ ಮಾಡೋಣ ಅಂತ ಅನ್ಕೊಂಡು ಮಾಡ್ತಾ ಇದ್ದೀನಿ. ಬಟ್ ಕೆಲಸ ಎಲ್ಲ ಮುಗಿಯೋಷ್ಟರಲ್ಲಿ ಸಂಜೆನೇ ಆಗೋಗ್ಬಿಡ್ತು. ಎಷ್ಟೊಂದು ಕೆಲಸ ಇತ್ತು ಅಂತಂದ್ರೆ ಬಾಯಲ್ಲಿ ಹೇಳೋಕ್ಕಾಗಲ್ಲ ಫ್ರೆಂಡ್ಸ್. ಯಾಕಂದ್ರೆ ಬಾಯಲ್ಲಿ ಹೇಳಿದ್ರೆ ಸುಸ್ತಾಗುತ್ತೆ.
ಇನ್ನು ನನಗೆ ಮಾಡಿ ಇನ್ನೆಷ್ಟು ಸುಸ್ತಾಗಿರ್ಬೇಡ, ನೀವೇ ಥಿಂಕ್ ಮಾಡ್ಕೊಳ್ಳಿ. ಸೊ ಫಸ್ಟ್ ಬೆಳಗ್ಗೆ ನಮ್ಮ ಮನೆಯವ್ರು ಬಂದು ಊಟ ಮಾಡ್ಕೊಂಡು ಹೋದ್ಮೇಲೆ ನಾನು ಕೆಲಸಗಳೆಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದು. ಸೊ ಮನೆಯೆಲ್ಲ ಕ್ಲೀನಾಗಿ ಗುಡಿಸ್ದೆ. ಅವ್ರಿಗೆ ಗೊತ್ತಲ್ಲ, ಕಸ ಎಲ್ಲ ಹರಡಿಟ್ಬಿಟ್ಟಿದ್ರು, ಮನೆಯೆಲ್ಲ ನೀರೆಲ್ಲ ಚೆಲ್ಲಿತ್ತು. ಅದೆಲ್ಲ ಗುಡಿಸಿ ಸ್ವಲ್ಪ ಎಲ್ಲ ಒರೆಸ್ಬಿಟ್ಟು ಚಾಪೆ ಎಲ್ಲ ಮಡ್ಚಿಟ್ಬಿಟ್ಟು ಕ್ಲೀನಾಗಿ ಮನೆ ಗುಡಿಸ್ತಾ ಇದ್ದೀನಿ. ಮನೇಲಿ ನಾವಿಬ್ಬರೇ ಕೆಲಸ ಏನು ಕಸ ಏನಿರಲ್ಲ ಅಂತ ನಾನು ಅನ್ಕೊಂತೀನಿ ಯಾವಾಗಲೂ, ಕೆಲಸ ಕಸ ಎಲ್ಲ ಏನಿಲ್ಲ ಅನ್ಕೊಂಡು. ಬಟ್ ನಿಜ ಫ್ರೆಂಡ್ಸ್, ಗುಡ್ಸಲ್ಲೇ ಗೊತ್ತಾಗೋದು ಎಷ್ಟು ಕಸ ಇದೆ ಮನೇಲಿ ಅಂತ ಅಂದ್ಬಿಟ್ಟು. ಸೊ ಮನೇಲಿ ಕಸ ಹಾಕಕ್ಕೆ ಮಕ್ಕಳೇ ಬೇಕು ಅಥವಾ ಯಾರಾದರೂ ಬಂದು ಗಲೀಜು ಮಾಡಬೇಕು ಅವೆಲ್ಲ ಇಲ್ಲ. ಸುಮ್ಮನೆ ನಾವು ಓಡಾಡೋಕೆ ಕಾಲು ಧೂಳೇ ಜಾಸ್ತಿ ಆಗಿರ್ತೈತೆ. ಅದ್ರಲ್ಲೂ ಇವಾಗ ಈ ಕಸಗಳು ಸ್ವಲ್ಪ ಮನೆಯೆಲ್ಲ ಡೀಪ್ ಕ್ಲೀನ್ ಮಾಡಬೇಕು ಅಂತ ಅನ್ಕೊಂಡ್ರೆ ಸಾಕು, ಕಸ ಎಲ್ಲೆಲ್ಲಿರುತ್ತೆ ಎಲ್ಲೆಲ್ಲಿಂದನೂ ಬಂದ್ಬಿಡುತ್ತೆ, ಅಷ್ಟು ಕಸ ಇರ್ತೈತೆ. ಅಂದರೆ ಅದು ಇದು ಮಾಡ್ತಿರ್ತೀವಿ, ಕಸಗಳು ಎತ್ತುತ್ತಾ ಇರ್ತೀವಿ, ಒದರ್ತಾ ಇರ್ತೀವಿ ಮ್ಯಾಟ್ಗಳಲ್ಲಿ, ಆಮೇಲೆ ಅದು ಸೆಲ್ಫ್ ಕೆಳಗಡೆ ಅಲ್ಲಿ ಇಲ್ಲಿ ಅಂದ್ಕೊಂಡು. ಶುಕ್ರವಾರ ಅಂತಂದರೆ ಸ್ವಲ್ಪ ಡೀಪ್ ಕ್ಲೀನಾಗಿಲ್ಲೇ ಎಲ್ಲ ಕ್ಲೀನಾಗಿ ಸಂದಿಗೊಂದು ಎಲ್ಲೂ ಬಿಡದಿರ ಕ್ಲೀನಾಗಿ ಎಲ್ಲ ಗುಡ್ಸ್ಕೊಂತಿರ್ತೀನಿ. ಹಾಗಾಗಿ ಎಲ್ಲ ಕಡೆ ಕಸ ಬಂದ್ಬಿಟ್ಟು ಇಷ್ಟೋ ಕಸ ಆಗ್ಬಿಟ್ಟಿತ್ತು ಫ್ರೆಂಡ್ಸ್ ಇವತ್ತು. ಸದ್ಯ ಇವತ್ತು ಶುಕ್ರವಾರ ಅಂತಂದ್ರೆ ಮನೆ ಕ್ಲೀನ್ ಮಾಡೋಕೆ ಖುಷಿ ಆಗುತ್ತೆ, ಒಂದ್ ಕಡೆ ಬೇಜಾರು ಆಗುತ್ತೆ, ಏನಪ್ಪ ಕ್ಲೀನ್ ಮಾಡಬೇಕು ಅಂತ ಅನ್ಕೊಂಡು. ಬಟ್ ಕ್ಲೀನ್ ಎಲ್ಲ ಮಾಡಿದ್ಮೇಲೆ ಒಂದ್ ಸ್ವಲ್ಪ ಸಮಾಧಾನ, ಯಪ್ಪ ಸದ್ಯ ಕ್ಲೀನ್ ಮಾಡ್ಬಿಟ್ಟಿದ್ವಿ, ಇನ್ನೊಂದು ವಾರ ಕ್ಲೀನ್ ಮಾಡಂಗಿರಲ್ಲ ಅಂತ. ಮನೆ ಗುಡ್ಸೋದು ಡೈಲಿ ಇರುತ್ತೆ, ಬಟ್ ಧೂಳು ಗುಡ್ಸೋದಾಗಿರ್ಬೋದು ಅಥವಾ ಸಂದಿಗೊಂದು ಒರೆಸ್ಕೊಂಡು ಕ್ಲೀನಾಗಿ ಎಲ್ಲ, ಅಂದ್ರೆ ಶುಕ್ರವಾರ ಮಾಡೋಷ್ಟು ಅಚ್ಚುಕಟ್ಟಾಗಿ ಎಲ್ಲ ದಿನಾನು ಮಾಡಲ್ಲ. ಹಾಗಾಗಿ ವಾರಕ್ಕೊಂದ್ಸರಿ ಈ ಥರ ಮಾಡಿದಾಗ ಎಷ್ಟು ಸಮಾಧಾನ ಅಂತ ಅನ್ಸುತ್ತೆ ಅಂದ್ರೆ ತುಂಬ ಒಂಥರ ಸಮಾಧಾನನೂ ಜಾಸ್ತಿ ಸಮಾಧಾನ ಆಗುತ್ತೆ, ಒಂಥರ ಖುಷಿನೂ ನೆಮ್ಮದಿ ಎಲ್ಲ ಒಟ್ಟೊಟ್ಟಿಗೆ ಆಗ್ಬಿಡುತ್ತೆ. ಸೊ ಹಾಗಾಗಿ ಮನೆಯೆಲ್ಲ ಪೂರ್ತಿಯಾಗಿ ಗುಡಿಸ್ಕೊಂಡು ಕ್ಲೀನ್ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಕಸ ಗುಡ್ಡೆ ಹಾಕಿದ್ದೀನಿ ಅಂತ ಅಂದ್ಬಿಟ್ಟು. ಡೈಲಿ ಮನೆ ಗುಡಿಸ್ಬೇಕಾರೆ ಫ್ರೆಂಡ್ಸ್ ಏನ್ ಗೊತ್ತಾ, ಅಲ್ಲಿ ಅದೇನೋ ಕಟ್ ಕಟ್ ಥರ ಇದೆಯಲ್ಲ ಕೆಳಗಡೆ ಒಂಥರ ಡಿಸೈನ್ ಡಿಸೈನ್ ಆಗಿ, ಸೊ ಅಲ್ಲಿ ಮಾತ್ರ ಕಸ ಹೋಗಿ ಹೋಗಿ ಕುತ್ಕೊಂಡಿರ್ತೈತೆ. ಅದನ್ನೆಲ್ಲ ಕೂಡ ಕ್ಲೀನಾಗಿ ಇವತ್ತು ಗುಡಿಸ್ಕೊಂಡು ಫೈನಲಿ ಮನೆ ಗುಡ್ಸಿದ ಕೆಲಸ ಮುಗೀತು, ಮನೆ ಕ್ಲೀನ್ ಮಾಡಿದ ಕೆಲಸನೂ ಮುಗೀತು. ನೆಕ್ಸ್ಟು ಎಲ್ಲ ಕೆಲಸ ಮುಗೀತು. ಸರಿ ಓಕೆ ನಾವು ಊಟ ಮಾಡೋಣ ಅಂತ ಬಂದಿದ್ದೀವಿ. ಎಲ್ಲ ಕೆಲಸ ಮುಗ್ದಿಲ್ಲ ಫ್ರೆಂಡ್ಸ್, ಮನೆ ಗುಡಿಸಿದ್ದೀನಿ. ಮನೆ ಗುಡಿಸಿದ್ರೆ ಊಟ ಮಾಡೋಕೆ ನನ್ಗೆ ಆಗೋದೇ ಇಲ್ಲ, ಇಂಟ್ರೆಸ್ಟು ಬರೋದಿಲ್ಲ, ಮೂಡು ಇರೋದಿಲ್ಲ ನನಗೆ. ಮನೆ ಗುಡಿಸ್ಬಿಟ್ರೇನೆ ಊಟ ಮಾಡೋಕ್ಕಾಗೋದು. ಅಟ್ಲೀಸ್ಟ್ ಮನೆ ಗುಡಿಸ್ಕೊಬಿಟ್ರೆ ಬೇರೆ ಎಲ್ಲ ಕೆಲಸ ಆಮೇಲೆ ಕೂಡ ಮಾಡ್ಕೋಬೋದು. ಹಾಗಾಗಿ ಎಲ್ಲ ಗುಡಿಸ್ಬಿಟ್ಟು ಬಂದೆ. ಎಲ್ಲ ಗುಡಿಸ್ಬಿಟ್ಟು ಬರೋಷ್ಟ್ರಾಗೆ 12 ಗಂಟೆ ಆಗ್ಬಿಟ್ಟಿತ್ತು ಫ್ರೆಂಡ್ಸ್. ಯಾಕಂತಂದ್ರೆ ಇವತ್ತು ನಮ್ಮ ಮನೆ ಊಟಕ್ಕೆ ಲೇಟಾಗಿ ಬಂದರೆ ಅಲ್ಲಿ ಲೇಟಾಗಿ ತಿಂದ್ಬಿಟ್ಟು ಹೋಗಿದ್ದಕ್ಕೆ ಅದು ತುಂಬ ತುಂಬ ಲೇಟಾಗಿ ಹೋಗ್ಬಿಡ್ತು. ಹಾಗಾಗಿ ಸ್ವಲ್ಪ ಲೇಟೇ ಇವತ್ತು. ಚಪಾತಿ ನೈಟ್ ಮಾಡಿದ್ದೆ ಎರಡಿತ್ತು, ಹಾಗಾಗಿ ಚಪಾತಿನೇ ಹಾಕೊಂಡು ತಿಂತಿದ್ದೀನಿ. ಬಿಸಿ ಅನ್ನನೂ ಮಾಡಿದ್ದೀನಿ, ಚಟ್ನಿನೂ ಮಾಡಿದ್ದೀನಿ. ನೈಟ್ದು ಸೋರೆಕಾಯಿ ಗೊಜ್ಜು ಚಪಾತಿ ಅದಕ್ಕೆ ತಿಂತಾ ಇದ್ದೀನಿ. ಸೊ ಅದನ್ನ ಆಮೇಲೆ ಹಾಕೋಣ ಅಂದ್ಬಿಟ್ಟು ಫಸ್ಟ್ ಚಪಾತಿ ತಿಂತಾ ಇದ್ದೀನಿ. ಚಪಾತಿ ಫ್ರೆಂಡ್ಸ್ ಮೆತ್ತಗ ಮಾಡಬೇಕು ಮೆತ್ತಗ ಮಾಡಬೇಕು ಅನ್ಕೊಂಡು ಏನೇನೋ ಟ್ರೈ ಮಾಡಿ ಮಾಡಿದೆ, ಅದು ಏನು ಮಾಡ್ರು ಮೆತ್ತಗಾಗಿಲ್ಲ ಫ್ರೆಂಡ್ಸ್. ಅಟ್ಲೀಸ್ಟ್ ಬೆಳಗ್ಗೆಗಾದ್ರು ಮೆತ್ತಗಾಗುತ್ತೆ ಅಂತ ನೋಡಿದ್ರೆ ಅದು ಬೆಳಗ್ಗೆಗೂ ಮೆತ್ತಗಾಗಿಲ್ಲ, ಬೆಳಗ್ಗೆನೂ ರಪ ರಪ ಅಂತ ಮಂದಕನೇ ಇತ್ತು. ಏನು ಮಾಡೋಕ್ಕಾಗಲ್ಲ, ಮಾಡಿದಾಗಿದೆ, ಇಟ್ಟರೆ ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ಭವಾನಿ ಎಲ್ಲ ತಿನ್ಕೊಂಡಿದ್ದಾಯ್ತು. ಸೋರೆಕಾಯಿ ಫ್ರೆಂಡ್ಸ್ ನಾನು ನೈಟ್ ತಿಂದಾಗಲೇ ಸ್ವಲ್ಪ ಕೋಲ್ಡ್ ಆಗಿರೋ ಥರ ಅನಿಸ್ತು ಬೆಳಗ್ಗೆ.
ಬಟ್ ಮಿಕ್ಕಿದ್ದೆಲ್ಲ ಬಿಡೋಕ್ಕಾಗುತ್ತಾ? ಸೂಪರಾಗಿ ಬೇರೆ ಇತ್ತು, ನನಗೆ ಬೇರೆ ತುಂಬ ಇಷ್ಟ ಆಗ್ಬಿಡ್ತು ಸೋರೆಕಾಯಿ ಗೊಜ್ಜು, ಎಷ್ಟು ಚೆನ್ನಾಗಿ ಮಾಡಿದ್ದೆ ಅಂದ್ಕೊಂಡು ಹೊಟ್ಟೆ ತುಂಬ ಊಟ ಮಾಡಿದೆ. ತಿನ್ಬೇಕಾದ್ರೆ ಖುಷಿ ಒಂದ್ ಕಡೆ ಆಗ್ತಿತ್ತು, ಏನಪ್ಪ ಇದು ಚಪಾತಿ ಇನ್ನೂ ಮೆತ್ತಗಾಗಿಲ್ಲ ಅಂತ ನಗು ಕೂಡ ಬರ್ತಿತ್ತು. ಸೊ ನಕ್ಕೊಂಡು ಖುಷಿ ಪಟ್ಕೊಂಡು ಹತ್ಕೊಂಡು ಸುರ್ಕೊಂಡು ಏನೋ ಒಂದು ಮಾಡ್ಕೊಂಡು ತಿಂದಾಯ್ತು ಊಟನ. ನೆಕ್ಸ್ಟ್ ತಿಂದ್ಮೇಲೆ ಕುತ್ಕೊಳ್ಳೋಕ್ಕಾಗುತ್ತಾ? ಮನೇಲಿ ಕೆಲಸ ಇಟ್ಕೊಂಡು ಕುತ್ಕೊಳ್ಳೋಕ್ಕಾಗುತ್ತಾ? ನಿದ್ದೆ ಬರುತ್ತಾ? ಏನು ಬರಲ್ಲ ಫ್ರೆಂಡ್ಸ್. ಅವ್ರು ಕುತ್ಕೊಳ್ಳೋಕ್ಕೂ ಆಗಲ್ಲ ಕೆಲಸ ಇದ್ರೆ ಮನೇಲಿ ನಮಗೆ. ನಾವು ಅನ್ಕೋಬೋದು ಅಷ್ಟೇ, ಕೆಲಸ ಮಾಡ್ಬೇಕಾದ್ರೆ ಕುತ್ಕೊಳ್ಳೋಣ ಮಲ್ಕೊಳ್ಳೋಣ ಅಂತ, ಏನು ಮಾಡೋಕ್ಕಾಗಲ್ಲ, ಕೆಲಸ ಫಸ್ಟ್ ಮಾಡ್ಬಿಡೋಣ ಅಂತಾನೆ ಅನ್ಸ್ತಿರ್ತೈತೆ. ಸೊ ಅಡುಗೆ ಮನೇಲಿ ಸ್ವಲ್ಪ ಟೈಲ್ಸ್ ಕಲ್ಲೆಲ್ಲ ಒರ್ಸ್ಕೋಬೇಕು ಅಂತ ಅನಿಸ್ತಿತ್ತು. ಕಾರಣ ಬಂದ್ಬಿಟ್ಟು ಆ ಚಿಕ್ಕ ಚಿಕ್ಕ ಹುಳಗಳ ಥರ ಫ್ರೆಂಡ್ಸ್, ಅದು ಟೈಲ್ಸ್ ಮೇಲೆಲ್ಲ ಕುತ್ಕೊಂತಾನೆ ಇತ್ತು, ಬೇಜಾರಾಗ್ತಿತ್ತು ನನ್ಗೆ, ಏನಕ್ಕೆ ಈ ಥರ ಕುತ್ಕೊಂತಿತ್ತು ಅಂತಾನೆ ಗೊತ್ತಾಗಿಲ್ಲ. ಆಮೇಲೆ ಅನ್ಕೊಂಡೆ, ಓ ಮೋಸ್ಟ್ಲಿ ಕ್ಲೈಮೇಟ್ಗೆ ಅನ್ಕೊಂಡು ಒಂದ್ಸರಿ ಒರ್ಸ್ಕೊಳ್ಳೋಣ ಅನ್ಕೊಂಡು ಟೈಲ್ಸ್ ಎಲ್ಲ ಒರ್ಸ್ಕೊಂಡ್ಬಿಟ್ಟು ಅಡುಗೆ ಮನೆದು. ನೆಕ್ಸ್ಟ್ ಪಾತ್ರೆಗಳೆಲ್ಲ ಗುಡ್ಡೆ ಹಾಕಿದ್ನಲ್ಲ, ಸೊ ಅದನ್ನು ಕೂಡ ಕ್ಲೀನಾಗಿ ವಾಶ್ ಮಾಡ್ಕೊಂತಿದ್ದೆ. ಈ ಪಾತ್ರೆಗಳು ಉಜ್ಜೋದೊಂದು ಕಷ್ಟ, ಅಂದರೆ ತೊಳೆಯೋದೊಂದು ಕಷ್ಟ, ತೊಳೆದ್ಮೇಲೆ ಬಾರ್ಲಾಕೋದೊಂದು ಕಷ್ಟ, ಬಾರ್ಲಾಕಿದ್ಮೇಲೆ ಅದನ್ನ ಜೋಡ್ಸೋದೊಂದು ಕೆಲಸ. ಒಟ್ಟಿನಲ್ಲಿ ಪಾತ್ರೆ ತೊಳೆಯೋ ಕೆಲಸ ಅಷ್ಟಿಷ್ಟಿಲ್ಲ ಫ್ರೆಂಡ್ಸ್ ನಿಜವಾಗ್ಲೂ. ಅದಕ್ಕೆ ದುಡ್ಡಿರೋರೆಲ್ಲನೂ ಪಾತ್ರೆ ತೊಳೆಯೋಕೊಬ್ರು, ಬಟ್ಟೆ ಒಗೆಯೋಕೊಬ್ರು, ಅಡುಗೆ ಮಾಡೋಕೊಬ್ರು ಅಂತ ಕೆಲಸದವ್ರು ಇಕ್ಕೊಂತಾರೆ. ನನಗೂ ಯಾರನ್ನಾದ್ರು ಕೆಲಸದವ್ರು ಇಕ್ಕೋಬೇಕು ಅಂತ ಅನಿಸ್ತೈತೆ ಫ್ರೆಂಡ್ಸ್ ಇವಾಗ. ಆದರೆ ನಾನು ಎಲ್ಲ ಇಟ್ಕೊಳ್ಳೋ ಹೋಗಲ್ಲ, ಯಾಕಂದರೆ ಮಾಡೋದೇ ಒಂದೆರಡು ಕೆಲಸ ಮನೇಲಿ, ಅದನ್ನು ಕೆಲಸದವ್ರು ಇಕ್ಕೊಬಿಟ್ರೆ ನಂಗೆ ಹೆಂಡ್ತಿಯಾಗಿ ನನಗೇನು ಕೆಲಸ ಇರುತ್ತೆ ಮನೇಲಿ ಅಲ್ವಾ? ಹಂಗಾಗಿ ಅಟ್ಲೀಸ್ಟ್ ಇದನ್ನ ಮಾಡೋಣ ಅನ್ಕೊಂಡು ಏನೇನೋ ಯೋಚನೆ ಫ್ರೆಂಡ್ಸ್ ತಲೆಯಲ್ಲಿ, ಕೆಲ್ಸದವ್ರು ಇಟ್ಕೊಳೋಣವಾ, ಇಲ್ಲ ನಾವೇ ಕೆಲಸ ಮಾಡೋಣವಾ, ಮತ್ತು ಆಫೀಸ್ ಕೆಲ್ಸಕ್ಕೆ ಹೋಗೋಣವಾ, ಇಲ್ಲ ಬೇರೆ ಏನಾದ್ರು ಕಿತ್ತು ದುಡ್ಡು ಹಾಕೋಣವಾ, ಎಷ್ಟು ಇನ್ನೊಂದು ಬೇರೆ ಕೆಲಸ ಮಾಡ್ಕೊಳೋಣವಾ, ಯಪ್ಪ ಯೋಚನೆ ಮಾಡಿ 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 ಫೈನಲಿ ಪಾತ್ರೆಗಳ ತೊಳೆದು ಉಜ್ಕೊಂಬಿಟ್ಟೆ. ಸೊ ನೆಕ್ಸ್ಟ್ ತೊಳೆಯೋ ಕೆಲಸ ಸ್ಟಾರ್ಟ್ ಆಗುತ್ತೆ ನಮ್ಮದು. ಒಟ್ನಲ್ಲಿ ಫ್ರೆಂಡ್ಸ್ ನಾನು ಅನ್ಕೊಂತಾ ಇರ್ತೀನಿ, ಅದು ಯೋಚನೆ ಮಾಡ್ತಿದ್ದೀನಿ, ಬಿಡು ಟೈಮಲ್ಲಿ ಸುಮ್ಮನೆ ಕುತ್ಕೊಳ್ಳಲ್ಲ ನಮ್ಮ ಮನೇಲಿ, ಅದಕ್ಕೆ ನೀವು ಬಿಡು ಟೈಮಲ್ಲಿ ಅದು ಯೋಚನೆ ಮಾಡಿ ಮನ್ಸಲ್ಲಿ ಹಾಳು ಮಾಡ್ಕೊಂತ ಅಂದ್ಬಿಟ್ಟು ಕೆಲ್ಸಕ್ಕೆ ಹೋಗ್ಬೇಕು ಅಂತ ಹೋಗಿದ್ದು. ಅವ್ರೂ ಸರಿ ಓಕೆ ನಿನ್ಗೂ ಸ್ವಲ್ಪ ಅಂದ್ರೆ ಅದು ಇದು ಯೋಚನೆ ಮಾಡಿ ಅವಾಗವಾಗ ಹತ್ಕೊಂಡು ಸುರ್ಕೊಂಡು ಇರ್ತೀನಿ ಅಂದ್ಬಿಟ್ಟು ಅವ್ರು ಸರಿ ಅದು ಇದು ಮಾಡೋ ಬದಲು ಅಟ್ಲೀಸ್ಟ್ ಹೋಗು ಅಂತ ಕಳಿಸಿದ್ರು. ಈಸಿ ಕೆಲಸ ಕೂಡ ಮಾಡೋದಿರೋ ಕೆಲಸ ಬಿಟ್ಟಿದ್ದೀನಿ, ನನಗೆ ಅನ್ಸುತ್ತೆ ನನ್ನ ಕೈಲಾಗ್ದಿದ್ದೋಳು ಅಂತ ಅಂದ್ಬಿಟ್ಟು. ಏನೂ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಸಮ್ಟೈಮ್ಸ್ ನಮ್ಮ ಬುದ್ಧಿ ಕೈ ಕೊಟ್ರು ಬಾಡಿ ಕೈ ಕೊಡಲ್ಲ, ಬಾಡಿ ಕೈ ಕೊಟ್ಟ ತಲೆ ಕೈ ಕೊಡಲ್ಲ. ಅಂದರೆ ನಮ್ಗೆ ಅನ್ಸಿದೆಲ್ಲ ಮಾಡೋಕ್ಕೂ ಆಗೋದಿಲ್ಲ, ಅನ್ಸದೇ ಇರೋದನ್ನ ಮಾಡದೇ ಇರೋಕ್ಕೂ ಆಗೋದಿಲ್ಲ. ಸೊ ಆ ಥರ ಜೀವನ ಏನು ಮಾಡೋಕ್ಕಾಗೋದಿಲ್ಲ ಅಂತ ಅಂದ್ಕೊಂಡು ನನಗೆ ನಾನೇ ಸಮಾಧಾನ ಮಾಡಿಕೊಂಡು ಪಾತ್ರೆ ಎಲ್ಲ ತೊಳೆದು ಜೋಡಿಸ್ಕೊಂಡಾದ್ಮೇಲೆ ನೆಕ್ಸ್ಟ್ ಗ್ಯಾಸ್ ಒರೆಸ್ಕೊತಿದ್ದೀನಿ. ಅಂದರೆ ಶುಕ್ರವಾರ ವಾರ ಮಾಡಬೇಕು ಅಂತಂದರೆ ಫಸ್ಟ್ ಮೇಯ್ನ್ ಅಡುಗೆ ಮನೆ ದೇವ್ರ ಮನೆಯೇ ಫ್ರೆಂಡ್ಸ್. ನಾನು ತುಂಬ ಕ್ಲೀನಾಗಿರೋಕ್ಕೆ ಯಾವಾಗಲೂ ಇಟ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾ ಹೋಗ್ತೀನಿ. ಅಂದರೆ ಒಂದೆರಡು ವಿಡಿಯೋಗಳಲ್ಲಿ ನೋಡಿದೆ ನಾನು, ಅಡುಗೆ ಮನೆ, ದೇವ್ರ ಮನೆ, ಬಚ್ಚಲ ಮನೆ ಈ ಮೂರು ಕ್ಲೀನಾಗಿದ್ರೆ ಲಕ್ಷ್ಮಿ ಒಲಿತಾಳೆ ಅಂತ ಅಂದ್ಬಿಟ್ಟು ನಾನಂತೂ ಯಾವಾಗಲೂ ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಗ್ಯಾಸ್ ಆಗಿರ್ಬೋದು, ಅಡುಗೆ ಮನೆ ಆಗಿರ್ಬೋದು, ಮನೆ ಎಲ್ಲ ತುಂಬ ಕ್ಲೀನಾಗಿ ಇಟ್ಕೊತೀನಿ ನನ್ನ ಪ್ರಕಾರ. ನಿಮ್ಮ ಪ್ರಕಾರ ಕಮೆಂಟ್ ಮಾಡಿ, ಯಾಕಂದರೆ ನೀವು ನೋಡ್ತಿರ್ತೀರ ನನ್ನ ವೀಡಿಯೋಗಳನ್ನ, ಗೊತ್ತು ನಾನು ಏನೇನೆಲ್ಲ ಮಾಡ್ಕೊತೀನಿ, ಹೇಗೆ ಇಟ್ಕೊತೀನಿ ಅಂತ ಅಂದ್ಬಿಟ್ಟು. ಸೊ ಫೈನಲಿ ಗ್ಯಾಸ್ ಎಲ್ಲ ಕ್ಲೀನಾಗಿ ಉಜ್ಜಿ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ನೆಕ್ಸ್ಟ್ ಸಿಂಕು ಫ್ರೆಂಡ್ಸ್, ಈ ಸಿಂಕು ತೊಳೆದಾಗೆಲ್ಲ ಅಂದರೆ ಎಷ್ಟು ಸರಿ ಪಾತ್ರೆ ತೊಳೆದನು, ಎಷ್ಟು ಸರಿ ಬಟ್ಟೆ ತೊಳೆದನು, ಎಷ್ಟು ಸರಿ ಕೈ ತೊಳೆದನು, ಅವಾಗೆಲ್ಲ ಕೂಡ ಈ ಸಿಂಕ್ ಕ್ಲೀನ್ ಮಾಡ್ಕೊತಾ ಇರಬೇಕು. ಕಾರಣ ಅಂದ್ಬಿಟ್ಟು ಸಿಂಕು ಮನೆ ಒಳಗೆ ಇರೋ ಕಾರಣ ಸ್ವಲ್ಪ ನೀರಾದ್ರೂ ಕೂಡ ಅಲ್ಲಿ ಸೊಳ್ಳೆಗಳೆಲ್ಲ ಮುಸುರ್ತೈತೆ. ಹಾಗಾಗಿ ಜಾಸ್ತಿ ಇಂಪಾರ್ಟೆನ್ಸ್ ನಾನು ಸಿಂಕ್ಗೆ ಕೊಡ್ತೀನಿ ಅಂತಲೇ ಹೇಳ್ಬೋದು. ನೆಕ್ಸ್ಟು ಗ್ಯಾಸ್ ಮೇಲೆಲ್ಲ ತ್ಯಾವ ಇತ್ತು ಅಂದ್ಬಿಟ್ಟು ಆ ಡ್ರೈ ಬಟ್ಟೆಲಿ ಕ್ಲೀನಾಗಿ ಒರೆಸ್ಕೊಬಿಟ್ಟೆ, ಮುಗೀತು ಕೆಲಸ.
ಸೊ ಫ್ರೆಂಡ್ಸ್, ನನಗಂತೂ ಇವಾಗ ಮಾಮೂಲಿ ಏನೋ ಸಿಂಪಲ್ ವರ್ಕೆ, ಪಾತ್ರೆ ತೊಳೆದಿದ್ದು ಮತ್ತು ಗ್ಯಾಸ್ ಎಲ್ಲ ಕ್ಲೀನ್ ಮಾಡಿದ್ದು, ಉಜ್ಜಿದ್ದು, ಟೈಲ್ಸ್ ಎಲ್ಲ ಸ್ವಲ್ಪ ಏನಂತಂದರೆ ಈ ಮಳೆ ಕ್ಲೈಮೇಟ್ಗೆ ಏನಂತ ಗೊತ್ತಿಲ್ಲ, ಚಿಕ್ಕ ಚಿಕ್ಕ ಹುಳಗಳು ಅಡುಗೆ ಮನೆಯೆಲ್ಲ ಓಡಾಡ್ತವೆ. ಅಡುಗೆ ಮನೆ ಸಾಲದು ಅಂತ ಹಾಲಲ್ಲೆಲ್ಲ ಓಡಾಡ್ತವೆ. ಮತ್ತು ಆ ಟೈಲ್ಸ್ ಮೇಲೆ, ಆ ತೊಳೆದಿರೋ ಪಾತ್ರೆಗಳ ಮೇಲೆಲ್ಲ ಕುತ್ಕೊಂತಿದೆ ಸೊಳ್ಳೆಗಳು. ಏನು ಮಾಡಬೇಕಂತ ಗೊತ್ತಿಲ್ಲ. ಅದು ಸೊಳ್ಳೆ ಅಲ್ಲ, ಸೊಳ್ಳೆ ಥರ ಚಿಕ್ಕ ಚಿಕ್ಕ ಹುಳಗಳು ಅದು ಬಂದು ಬಂದು ಕುತ್ಕೊಂಡು ಬೇಜಾರಾಗೋಗ್ಬಿಟ್ಟಿತ್ತು. ಅದಕ್ಕೆ ಸರಿ ಒಂದ್ಸರಿ ಒರೆಸ್ಬಿಡೋಣ ಅಂತ ಒರೆಸ್ದೆ. ಬಟ್ ಈ ಕ್ಲೈಮೇಟಲ್ಲಿ ನಿಜ ಹೇಳ್ತೀನಿ ಫ್ರೆಂಡ್ಸ್, ಎಷ್ಟೇ ಒರೆಸ್ರು ಅದು ಮತ್ತೆ ಮತ್ತೆ ಬಂದು ಕುತ್ಕೊಳ್ಳೋದಂತೂ ಕಾಮನ್. ಅದು ಏನಂತ ಗೊತ್ತಿಲ್ಲ, ನಿಮ್ಗೇನಾದ್ರೂ ಗೊತ್ತಿದ್ರೆ ಕಮೆಂಟ್ ಹಾಕಿ, ಈ ಟೈಮಲ್ಲಿ ಹಾಗೆ ಅಲ್ವಾ ಅಂತಂದ್ಬಿಟ್ಟು. ಸೊ ಇವಾಗೆಲ್ಲ ಕ್ಲೀನ್ ಮಾಡಿದೆ, ಅಡುಗೆ ಮನೆ ಕ್ಲೀನ್ ಆಯಿತು. ಇವಾಗ ನೆಕ್ಸ್ಟ್ ನಾವು ಬಟ್ಟೆ ಸ್ವಲ್ಪ ಮಡಚಬೇಕು, ಅದೇ ನಮ್ಮ ಮನೆಯವ್ರದ್ದು ಕಬೋರ್ಡ್ ಕ್ಲೀನ್ ಮಾಡಬೇಕು ಅಂತ ಹೇಳಿದ್ನಲ್ವಾ. ಸೊ ನಂದಾಗಿದೆ ನಿನ್ನೆ, ಇವತ್ತು ಅವ್ರದ್ದು ಕ್ಲೀನ್ ಮಾಡಿಬಿಡೋಣ ಅಂದ್ಕೊಂಡಿದ್ದೀನಿ. ಸೊ ಅವ್ರ ಕಬೋರ್ಡ್ ಕ್ಲೀನ್ ಮಾಡಿದ್ಮೇಲೆ ಆಮೇಲೆ ಮತ್ತೆ ಮನೆ ಒರೆಸ್ಬಿಟ್ರೆ ಸ್ನಾನ ಮಾಡಿಕೊಂಡ್ರೆ ಸರಿಯಾಗುತ್ತೆ. 2 ಗಂಟೆ ಆಗೋಯ್ತು ಫ್ರೆಂಡ್ಸ್, ನಾನು ಮಧ್ಯಾಹ್ನ ಅಷ್ಟರಲ್ಲಿ ಮುಗಿಸ್ಬಿಡ್ಬೇಕು ಕೆಲಸ ಎಲ್ಲ ಅಂದ್ಕೊಂಡೆ. ಭವಾನಿ ಈ ನಡುವೆ ಯಾಕೋ ತುಂಬ ಸ್ಲೋ ಆಗಿಬಿಟ್ಟಿದ್ದಾಳೆ, ಆ ಕೆಲಸ ಈ ಕೆಲಸ ಅದು ಇದು ಅಂದ್ಕೊಂಡು ಎಡಿಟೇ ಮಾಡೋದು. ಈ ಚೈನ್ ಪೀಸ್ ಬೇರೆ ಕೊಟ್ಟಿಲ್ಲ ಫ್ರೆಂಡ್ಸ್ ಅವರು, ನಾನು ಯಾಕೋ ಕಮ್ಮಿ ಮಾಡ್ತೀನಿ, ನಾಗೇನೋ ಮಾಡೋಕ್ಕೆ ಬರೋಲ್ಲ ಅನ್ಕೊಬಿಟ್ಟಿದ್ದಾರೆ ಅವರು ಅನ್ಸುತ್ತೆ. ನನಗೆ ಫೋನು ಮಾಡಿಲ್ಲ, ಚೈನ್ ಪೀಸು ಕೊಟ್ಟಿಲ್ಲ ಅವರು. ಸ್ವಲ್ಪ ಎಷ್ಟೋ 100 ರೂಪಾಯಿ ದುಡ್ಡು ಅಷ್ಟೇ ಅದರಿಂದ. ಸೊ 100 ರೂಪಾಯಿಗೆ ಏನಕ್ಕೆ ಅವಳು ಕೊಡೋದು, ಭವಾನಿಗೆ ಯೂಟ್ಯೂಬ್ ಚಾನಲೆಲ್ಲ ಇಟ್ಟಿದ್ದಾಳೆ, ಅವಳು ಕೊಡೋದು ಬೇಡ ಚೈನ್ ಪೀಸ್ ಅನ್ಕೊಂಡು ಸುಮ್ಮನೆ ಆಗ್ಬಿಟ್ರು, ಏನೋ ಕತೆ ಗೊತ್ತಿಲ್ಲ, ಇನ್ನೂ ಕೊಟ್ಟೇ ಇಲ್ಲ ಅವರು. ತೊಗೊಂಬರ್ಬೇಕು ನಾನೇ ಇನ್ನು ಏನೋ ವಾಲಂಟ್ರಿಯಾಗಿ ನಾನೇ ಕಾಲ್ ಮಾಡಿ ಕೇಳ್ತೀನಿ, because ನಮಗೆ ಅಲ್ವಾ ಹಣ ಬೇಕಾಗಿರೋದು, ನಮಗೆ ಅಲ್ವಾ ದುಡ್ಡು ಬೇಕಾಗಿರೋದು, ಯಾರು ದುಡ್ಡು ಬೇಕೋ ಅವರೇ ಕೇಳಬೇಕು, ಆಮೇಲೆ ರೈಟ್. <laughs> ಸೊ ಹಂಗಾಗಿ ಕೇಳೋಣ. ಮುಖ ನೋಡಿ ಎಷ್ಟು ಗ್ಲೋ ಆಗಿದೆ ಅಂದ್ಬಿಟ್ಟು. ನಾನು ಮೊನ್ನೆ ಫೇಸ್ ಪ್ಯಾಕ್ ಹಾಕಿದ್ದು ಎಷ್ಟು ಚೆನ್ನಾಗಿ ವರ್ಕ್ ಆಗಿದೆ ಅಂದರೆ ಸಕ್ಕತ್ತಾಗಿ ವರ್ಕ್ ಆಗಿದೆ ಫ್ರೆಂಡ್ಸ್. ನನಗಂತೂ ತುಂಬ ಖುಷಿ ಆಯಿತು. ಲಾಸ್ಟ್ ಟೈಮ್ ಹಾಕಿದ ಫೇಸ್ ಪ್ಯಾಕ್ಕಿಂತ ಈ ಫೇಸ್ ಪ್ಯಾಕ್ ನನಗೆ ತುಂಬ ಎಫೆಕ್ಟ್ ಆಗಿದೆ. ಅದು ನೋಡಿ ಮನೇಲಿದ್ದು ಬೇರೆ ಬೆಳ್ಳಗೆ ಹಾಕ್ಬಿಟ್ಟಿದ್ದೀನಲ್ವ ನಾನು, ನನಗೆ ಹಂಗೆ ಅನಿಸ್ತಿದೆ ನೋಡಿ, ಮನೇಲಿದ್ದು ಮನೇಲಿದ್ದು ಬೆಳ್ಳಗೆ ಹಾಕಿದ್ದೀನಿ ಅಂತ ಅಂದ್ಬಿಟ್ಟು. ಇಯರಿಂಗು ತಗೊಂಡು ಸ್ಟಾರ್ಟಿಂಗಲ್ಲಿ ನಂಗೆ ಯಾಕೋ ಚೆನ್ನಾಗೇ ಕಾಣೋದು ಅಂದ್ಕೊಂಡೆ, ಬಟ್ ಇದೇ ಒಂಥರ ನನಗೆ ಯೂನಿಕ್ಕಾಗಿ ಕಾಣ್ತಿದೆ ಅಲ್ಲ ಫ್ರೆಂಡ್ಸ್. ನೀವೇ ಕಮೆಂಟ್ ಮಾಡಿ, ನೀವು ಹೇಳಿದ್ರೇ ಗೊತ್ತಾಗೋದು ಭವಾನಿಗೆ ನಾನು ಚೆನ್ನಾಗಿ ಕಾಣ್ತಿದ್ದೀನಾ ಇಲ್ವಾ ಏನು ಕತೆ ಅಂದ್ಬಿಟ್ಟು. But I love myself, ನನ್ನ ಮುಖ ಚೆನ್ನಾಗೇ ಇದೆ, ಬಟ್ ಈ ಇಯರಿಂಗ್ ನನ್ನ ಮುಖಕ್ಕೆ ಇನ್ನೂ ಸ್ವಲ್ಪ ಚೆನ್ನಾಗಿ ಕಾಣ್ತಿದೆ ಅಲ್ವಾ ಅಂತ ನಾನು ಅನ್ಕೊಂತಿದ್ದೀನಿ. ಸೊ ಅದನ್ನು ನೀವು ತಿಳಿಸ್ಬಿಟ್ಟೇ ಹೇಳಬೇಕು ಏನು ಎತ್ತಕ್ಕತೆ ಅಂದ್ಬಿಟ್ಟು. ಭವಾನಿ ಮಾತಾಡೋಕೆ ಬಿಟ್ಟು ಮಾತಾಡ್ಕೊಂಡೇ ಇರ್ತಾಳೆ ಫ್ರೆಂಡ್ಸ್, ಅದಕ್ಕೆ ಕೆಲಸ ಮಾತ್ರ ಆಗೋದಿಲ್ಲ. ಸೊ ಅಡುಗೆ ಮನೆ ಕೆಲಸ ಆಗಿದೆ, ಬಟ್ಟೆಗಳೆಲ್ಲ ಜೋಡಿಸ್ಬಿಟ್ಟು ಕಬೋರ್ಡ್ ಕ್ಲೀನ್ ಮಾಡಿಬಿಟ್ರೆ ಸಾಕು. ಇವಾಗ ಕಬೋರ್ಡ್ ತೆಗಿಯೋಕೆ ನಂಗೆ ಭಯ ಆಗ್ತೈತೆ. ಕಾರಣ ಬಂದ್ಬಿಟ್ಟು ಅಲ್ಲಿ ಮೊನ್ನೆ ಒಂದು ಜಿರಳೆ ನೋಡ್ಬಿಟ್ಟೆ. ಈ ಕಬೋರ್ಡಲ್ಲಿ ಒಂದು ಜಿರಳೆ ಇತ್ತು ಮೊನ್ನೆ, ಆದರೆ ಆ ಜಿರಳೆನ ಏನು ಮಾಡಿದೆ ಅಂತಂದರೆ ಹೋಗ್ಬಿಡ್ತು ಅಂತ ಅಂದ್ಕೊಂಡೆ, ಅಲ್ಲಿ ಇರಲಿಲ್ಲ ಪುಣ್ಯಕ್ಕೆ. ಬಟ್ ಈ ಕಬೋರ್ಡಲ್ಲಿ ನನಗೆ 100% ಜಿರಳೆ ಐತೆ ಅಂತ ಅನಿಸ್ತಾ ಇದೆ. ಏನಾದ್ರು ಬಟ್ಟೆ ತೆಗಿಯೋಷ್ಟ್ರ ಮೇಲೆ ಬಂದು ಬಿದ್ದೋಗ್ಬಿಟ್ರೆ ಯಪ್ಪ ಭಯ ಆಗ್ತೈತೆ. ಸೊ ಅವ್ರ ಬಟ್ಟೆಗಳೆಲ್ಲ ಅಂದರೆ ಜಿರಳೆಗಳು ಬಟ್ಟೆಗಳು ಕಚ್ಕೊಂಡು ತಿನ್ಕೊಬಿಡ್ತೈತಲ್ಲ ಫ್ರೆಂಡ್ಸ್, ನನಗೆ ಗೊತ್ತು, ಅಂದರೆ ನನಗೆ ಗೊತ್ತಿರಲಿಲ್ಲ, ಯಾರೋ ಕೇಳಿದ್ದಕ್ಕೆ ಯಾರೋ ಹೇಳಿದ್ರು ಬಟ್ಟೆಗಳೆಲ್ಲ ಕಚ್ಬಿಡುತ್ತೆ ಅಂದ್ಬಿಟ್ಟು ಅಂತ ಹೇಳಿದರು. ಬೀರು ಮಾತ್ರ ಎಷ್ಟು ಕ್ಲೀನಾಗಿದೆ ಅಂದರೆ ಬಟ್ಟೆಗಳು ಹೇಗೆ ಇಟ್ಟಿದ್ದೀನಿ ಹಾಗೇ ಇಟ್ಟಿದ್ದೀನಿ. ಸೊ ಇದನ್ನು ಈ ಕಬೋರ್ಡ್ ಕ್ಲೀನ್ ಆಗ್ಬಿಟ್ಟು ಫುಲ್ ತೋರಿಸ್ತೀನಿ, ಇದು ನಮ್ಮ ಮನೆ ಆ ಬೀರು ಕಬೋರ್ಡ್ ಎಲ್ಲ ತೋರಿಸ್ತೀನಿ, ಸಕ್ಕತ್ತಾಗಿದೆ ಅಂದರೆ ಅಷ್ಟು ಚೆನ್ನಾಗಿ ಆರ್ಗನೈಸ್ ಮಾಡಿ ಇಟ್ಟಿದ್ದೀನಿ. ಮತ್ತು ಬೀರುದಲ್ಲಿ ಬಟ್ಟೆಗಳೇ ತೆಗಿಯಲ್ವಲ್ಲ, ಅದಕ್ಕೆ ಎಲ್ಲ ಕರೆಕ್ಟಾಗಿ ಕ್ಲೀನಾಗಿ ಫ್ರೆಶ್ ಆಗಿ ಬೊಂಬಾಟಾಗಿ ಸೂಪರಾಗಿ ಹಂಗೆ ಇದೆ. <laughs> ಸೊ ಹಂಗಾಗಿ ಅದು ಹಂಗೆ ಇದೆ. ಈ ಕಬೋರ್ಡ್ ಕ್ಲೀನ್ ಮಾಡಬೇಕು, ಹೇಳ್ಕೊಂಡೇ ಇದೆಯಲ್ಲ ಭವಾನಿ ಹೋಗಲ್ವಾ ಅಂತ ಕೇಳ್ತಿದ್ದೀರಾ ಫ್ರೆಂಡ್ಸ್ ನೀವು. ನಂಗೆ ಒಂದೆರಡು ನಿಮಿಷ ಕುತ್ಕೊಂಡ್ಬಿಡೋಣ, ರೆಸ್ಟ್ ಮಾಡ್ಕೊಂಡು ಹೋಗೋಣ ಅಂದ್ಕೊಂಡಿದ್ದೀನಿ. ಒಂದೇ ಸಲ ಕೆಲಸಗಳು ಮಾಡಿದ್ರೆ ಮತ್ತೆ ಅದು ಇದು ನೋವು ಬರ್ಸ್ಕೊಂಡ್ರೆ ನೀವು ಅಣ್ಣ ನೀನು ಅದು ಮಾಡಬೇಡ ಇದು ಮಾಡಬೇಡ ಅದು ಮಾಡಿದ ಈ ನೋವಂತೆ ಇದು ಮಾಡಿ ಆ ನೋವಂತೆ ಅಂತ ಬೈತಾರೆ ಫ್ರೆಂಡ್ಸ್. ಅದಕ್ಕೆ ಸ್ವಲ್ಪ ರೆಸ್ಟ್ ಮಾಡಿ ರೆಸ್ಟ್ ಮಾಡಿ ಕೆಲಸಗಳು ಮಾಡೋದು ಕಲ್ತ್ಕೊಂಡ್ಬಿಟ್ಟಿದ್ದೀನಿ. ಅಡುಗೆ ಮನೆ ಕ್ಲೀನ್ ಮಾಡೋದಕ್ಕೆ ಸಮಾಧಾನ. ಇವಾಗ ರಂಗೋಲಿ ಹಾಕೋಣ ಅಂದ್ಕೊಂಡು, ಬಟ್ ಸ್ನಾನ ಮಾಡೋಣ ಫಸ್ಟು. ಇವತ್ತು ಬಾಗಿಲು ತೊಳೆದು ರಂಗೋಲಿ ಕೂಡ ಹಾಕಿಲ್ಲ. ಸೊ ಹಂಗಾಗಿ ಇವತ್ತು ಸಂಜೆನೇ ಪೂಜೆ ಮಾಡೋದು.
ಅದೆಲ್ಲ ಈ ವ್ಲಾಗಲ್ಲಿ ಬರೋದಿಲ್ಲ. ನಾನು ಬೆಳಗ್ಗೆ ಹೇಳ್ಬಿಟ್ಟಿದ್ದೆ ನಿಮಗೆ ಡಿವೈಡ್ ಮಾಡ್ತೀನಿ ವ್ಲಾಗ್ ಅಂತ ಅಂದ್ಬಿಟ್ಟು. ಸೊ ಈ ವ್ಲಾಗ್ನ ನಾನು ಸ್ನಾನ ಮಾಡ್ಕೊಬರೋ ತನಕ ಇಲ್ಲಿ ತನಕ ಈ ವ್ಲಾಗು, ಆಮೇಲೆ ಆ ವ್ಲಾಗು. ಅಂದರೆ ಭವಾನಿ ಎಷ್ಟು ಕೆಲಸ ಉಂಟು ನೋಡಿ ಫ್ರೆಂಡ್ಸ್, ನಾನು ಎಷ್ಟು ಕೆಲಸ ಅಲ್ವಾ ಯಪ್ಪ, ಬರೀ ಮಾತಾಡೋದೇ ಆಯಿತು, ಕೆಲಸ ಮಾಡಲ್ವಾ ಭವಾನಿ, ಬರೀ ಮಾತಲ್ಲ ಅಂದರೆ ನಿಮಗೆ ಗೊತ್ತು ಫ್ರೆಂಡ್ಸ್ ಭವಾನಿ ಎಷ್ಟು ಬೆವರು ಗಾಳಿ ಎಲ್ಲ ಸುರಿಸಿ, ಗಾಳಿ ಎಲ್ಲ ಫ್ರೆಂಡ್ಸ್ ಬೆವರು ಸುರಿಸಿ ಇಷ್ಟು ಕೆಲಸ ಮಾಡ್ತಾಳೆ ಅಂದ್ಬಿಟ್ಟು. ಆದರೂ ನಮ್ಮ ಹಸ್ಬೆಂಡಿಗೆ ಈ ಗಂಡು ಮಕ್ಕಳಿಗೆ ಕೆಲಸ ಮಾಡ್ದಂಗೆ ಅನ್ಸಲ್ಲ ಫ್ರೆಂಡ್ಸ್, ಏನಾರು ಒಂದು ಹೇಳ್ತಾ ಇರ್ತಾರೆ. ನಮ್ಮ ಮನೆಯವ್ರು ಏನು ದೊಡ್ಡ ಕೆಲಸನ ಅಂತಿರ್ತಾರೆ, ಪಾಪ ಅವರು ಹೆಲ್ಪ್ ಮಾಡ್ತಾರೆ, ನಾನು ಸುಮ್ಮನೆ ಬೈಯೋದು ಬೇಡ ಅವ್ರನ್ನ ಯಾವಾಗ್ಲೂ, ನೀವು ಬೇರೆ ಬಂದ್ಬಿಡ್ತೀರಾ ನಮ್ಮ ಅಣ್ಣ ಬೈಬಿಡಿ ಸಿಸ್ಟರ್ ಅಂತ ಅಂದ್ಬಿಟ್ಟು. ಸೊ ಇಷ್ಟು ಫ್ರೆಂಡ್ಸ್ ಕತೆ ಮುಗೀತು ನಮ್ಮದು. ರೆಸ್ಟು ಸಾಕು ತಗೊಂಡಾಗಿದೆ, ಹೋಗಿ ನಾವು ಪಟ ಪಟದಲ್ಲಿ ಜೋಡಿಸ್ಬಿಟ್ಟು ಮಡ್ಸ್ಬಿಡೋಣ. ಅವ್ರದ್ದು ಎಷ್ಟನ ಜೋಡಿಸ್ಲೆ, ಅವ್ರ ಕಬೋರ್ಡ್ ಎಷ್ಟನ ಕ್ಲೀನ್ ಮಾಡಿ ಒಂದು ಚೂರು ಕ್ಲೀನಾಗಿರಲ್ಲ, ಒಂದಿನ ಎರಡು ದಿನ ಅಷ್ಟೇ ಫ್ರೆಂಡ್ಸ್, ಮತ್ತೆ ಎಲ್ಲ ಒದ್ಬಿಡ್ತಾರೆ. ಈ ಬಟ್ಟೆ ಹಾಕ್ಲಾ ಆ ಬಟ್ಟೆ ಹಾಕ್ಲಾ, ಈ ಮಂಚದ ಮೇಲೆ ಒಂದು 10 ಬಟ್ಟೆ ಇಟ್ಕೊಂಡು ಆಮೇಲೆ ಡಿಸೈಡ್ ಮಾಡ್ತಾರೆ ಯಾವ ಬಟ್ಟೆ ಹಾಕ್ಕೊಳ್ಳೋದು ಅಂತ. ಹಿಂಗೆಲ್ಲ ಮಾಡಿದ್ರೆ ನಾವು ಹೆಣ್ಮಕ್ಳು ಏನು ಮಾಡ್ಬೇಕು ನೀವೇ ಹೇಳಿ. ನಂಗಂತೂ ಸಾಕು ಸಾಕಾಗೋಗಿದೆ. ಅವ್ರ ಕಬೋರ್ಡ್ ಕ್ಲೀನ್ ಮಾಡೋಣ ಅಂದ್ರೂ ನಂಗೆ ಇಷ್ಟ ಆಗಲ್ಲ. ಯಾಕೆ ಗೊತ್ತಾ, ಎಷ್ಟು ಮಾಡ್ರೆ ಏನು ಸುಖಪ್ಪ, ಮತ್ತೆ ಅವ್ರು ಗಲೀಜು ಮಾಡೇ ಮಾಡ್ತಾರೆ ಅಂತ ಅನ್ಸ್ಬಿಡುತ್ತೆ. ಹಂಗಾಗಿ ಒಂದೊಂದು ಸರಿ ಅನ್ಸೋದೆ ಬೇಡ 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 ಕ್ಲೀನ್ ಮಾಡೋದು ಅಂತ ಅನ್ಸ್ಬಿಡುತ್ತೆ. ಬಟ್ ಹಾಗೆ ಅಂದ್ಕೊಂಡು ಇದ್ಬಿಟ್ರೆ ಹೆಣ್ಮಕ್ಳು ಅಷ್ಟೊಂದು ಲಕ್ಷಣವಾಗಿರಲ್ಲ. ಇವತ್ತು ಶುಕ್ರವಾರ ಬೇರೆ ಅಲ್ವಾ, ಸೊ ಕ್ಲೀನ್ ಮಾಡಿಬಿಟ್ರೆ ಇನ್ನೂ ಸಮಾಧಾನ ಆಗುತ್ತೆ. ಆಮೇಲೆ ಮನೆಯಲ್ಲ ಸ್ವಲ್ಪ ಶುದ್ಧಿ ಮಾಡ್ಕೊಂಡು ಹಾಗೆ ಕ್ಲೀನ್ ಮಾಡ್ಕೊಬಿಟ್ರೆ ಆಗಿರ್ತೈತೆ. ಸೊ ಹಾಗಾಗಿ ಇವಾಗ ಕ್ಲೀನ್ ಮಾಡ್ಕೊಬಿಡೋಣ.
ನೋಡೋಕ್ಕೆ ಚಿಕ್ಕ ಚಿಕ್ಕ ಕಬೋರ್ಡ್ ಥರ ಕಾಣಿಸುತ್ತೆ ಫ್ರೆಂಡ್ಸ್, ಆದರೆ ನನ್ಗೆ ತೆಗ್ದ್ಮೇಲೆ ಗೊತ್ತಾಗಿತ್ತು ಏನಪ್ಪ ಇಷ್ಟು ಚಿಕ್ಕ ಕಬೋರ್ಡಲ್ಲಿ ಇಷ್ಟೊಂದು ಬಟ್ಟೆಗಳಿದಾವೆ ಅಂದ್ಬಿಟ್ಟು. ನಾನು ಯಾವಾಗ ಅನ್ಕೊಂತಿದ್ದೆ ಪಾಪ ನಮ್ಮ ಮನೆಯವ್ರ ಹತ್ರ ಬಟ್ಟೆಗಳಿಲ್ಲ ಬಟ್ಟೆಗಳಿಲ್ಲ ಅನ್ಕೊಂಡು, ಆದರೆ ಕಮ್ಮಿ ಬಟ್ಟೆಗಳಿದಾವೆ ಅಂತ ಅನ್ಕೊಂತಿದ್ದೆ. ಆದ್ರೆ ನಿಜ ಫ್ರೆಂಡ್ಸ್ ಪ್ಯಾಂಟ್ಗಳಿಗೆ ಎಷ್ಟೊಂದಿದ್ದಾವೆ ಯಪ್ಪ ದೇವ್ರೆ. ನನಗೆ ಪ್ಯಾಂಟ್ ಲೆಕ್ಕ ಹಾಕೊಂಡು ಲೆಕ್ಕ ಹಾಕೊಂಡೆ ಇದು ಮಾಡಿದ್ದೀನಿ. ಏನಪ್ಪ ಮಡಿಸ್ತಾ ಇದ್ರೆ ಬರೀ ಪ್ಯಾಂಟ್ಗಳವೆ. ಫಸ್ಟ್ ಕೆಳಗಡೆ ಫ್ಲೋರಲ್ಲಿ ಪ್ಯಾಂಟ್ ಇಟ್ಕೊಂಡವ್ರೆ, ಮೇಲೆ ಫ್ಲೋರಲ್ಲಿ ಪ್ಯಾಂಟ್ ಸಾರಿ ಶರ್ಟ್ ಇಟ್ಕೊಂಡವ್ರೆ. ಈ ಪ್ಯಾಂಟ್ಗಳು ಎಷ್ಟೊಂದಿದೆ ಫ್ರೆಂಡ್ಸ್, ಇವರು ಹಾಕಿದನ್ನೇ ಹಾಕೊಂತಿರ್ತಾರೆ. ಅಂದ್ರೆ ಇವರಿಗೆ ಅಷ್ಟು ಮೈಭಾರ ಇದೆ, ಎತ್ಕೊಂಡು ಹಾಕೊಳಕ್ ಆಗ್ದಿರ ಮೇಲೆ ಇರೋ ಮೇಲೆ ಇರೋ ಬಟ್ಟೆಗೆಲ್ಲ ಹಾಕಿ ಹಾಕಿ ಅದೇ ರೊಟೇಟ್ ಆಗ್ತಾ ಇದೆ. ಎಷ್ಟೊಂದು ಬಟ್ಟೆ, ಎಷ್ಟೊಂದು ಪ್ಯಾಂಟು, ಎಷ್ಟೊಂದು ಕತ್ತಿಗಳು ಗೊತ್ತಾ ಫ್ರೆಂಡ್ಸ್ ಇವ್ರದ್ದು. ನನಗೆ ಶಾಕ್ ಆಗ್ಬಿಟ್ಟೆ, ಏನಪ್ಪ ಇಷ್ಟೊಂದು ಬಟ್ಟೆಗಳವೆ ನೋಡ್ರೆ ಬಟ್ಟೆಗಳಿಲ್ಲ ಬಟ್ಟೆಗಳಿಲ್ಲ ಇವರು ಅಂತ ಅನ್ಕೊಂಡು ಇವ್ರನ್ನ ಮನ್ಸಲ್ಲೇ ಬೈಕೊಂಡು ನಾನು ಬಟ್ಟೆಗಳು ಮಾಡಿಸ್ತಾ ಇದ್ದೀನಿ ಫ್ರೆಂಡ್ಸ್ ಇಲ್ಲಿ. ಸೊ ಫೈನಲಿ ನಾವು ಪ್ಯಾಂಟ್ ಎಲ್ಲ ಜೋಡಿಸ್ಬಿಟ್ಟು, ಅಂದ್ರೆ ಒಂದ್ ಕಡೆ ನೈಟ್ ಪ್ಯಾಂಟು, ಒಂದ್ ಕಡೆ ಫಾರ್ಮಲ್ಸ್ ಪ್ಯಾಂಟು, ಮತ್ತೆ ಒಂದ್ ಕಡೆ ಕ್ಯಾಶುವಲ್ ಪ್ಯಾಂಟ್ಸು, ಈ ತರ ಎಲ್ಲ ಡಿವೈಡ್ ಮಾಡಿ ಇಟ್ಕೊಂಡೆ. ಆ ಥರ ಇಟ್ಕೊಂಡ್ರೆ ಅವ್ರಿಗೆ ಸ್ವಲ್ಪ ಈಸಿ ಆಗುತ್ತೆ. ಮತ್ತೆ ಅಂದ್ರೆ ಅಷ್ಟೊಂದು ಒದ್ರಲ್ಲ ಅಂತ ಕಾನ್ಫಿಡೆನ್ಸ್ ಅಲ್ಲಿ ಆ ಥರ ಮಾಡಿದ್ದೀನಿ. ಮತ್ತೆ ಕಲರ್ಸ್ ಎಲ್ಲ ಕ್ಲೀನಾಗಿ ಕಾಣೋದ್ರನ್ನೇ ಇಟ್ಟಿದ್ದೀನಿ. ಮತ್ತೆ ಅವ್ರು ಕಾಣಿಸಲ್ಲ ಏನಾದ್ರು ಬಟ್ಟೆ ಅಂತಂದ್ರೆ ಮೇಲಿರೋ ಬಟ್ಟೆ ಎಲ್ಲ ಬಿಡಿಸ್ಬಿಟ್ಟು ಕೆಳಗಡೆ ಅವ್ರ ಬಟ್ಟೆ ಎತ್ಕೊಂಡ್ಬಿಡ್ತಾರೆ. ಅದು ಹಂಗಾಗಿ ನೋಡ್ಕೊಂಡೆ ಕ್ಲೀನಾಗೆಲ್ಲ ಜೋಡಿಸಿಟ್ಟಿದ್ದೀನಿ. ಶರ್ಟ್ಗಳು ಅಷ್ಟೇ ಫ್ರೆಂಡ್ಸ್, ಫಾರ್ಮಲ್ ಶರ್ಟ್ಗಳು ಬೇರೆ ಕಡೆ, ಟೀ ಶರ್ಟ್ ಬೇರೆ ಕಡೆ, ಮತ್ತೆ ಇನ್ನೊಂಥರ ಶರ್ಟ್ಗಳು ಅವ್ರ ಹತ್ರ ಅದು ಬೇರೆ ಕಡೆ, ಮತ್ತೆ ಯಾವ ರೆಗ್ಯುಲರ್ ಯಾವ್ದಕ್ಕಂದ್ರೆ ಅದನ್ನ ಮೇಲೆ ಇಟ್ಟಿದ್ದೀನಿ. ಮತ್ತೆ ಯಾವ್ದನ್ನ ಯೂಸೇ ಮಾಡ್ತಲ್ಲ ಅವನ್ನೆಲ್ಲ ಸ್ವಲ್ಪ ಸೈಡ್ಗೆ ಕೆಳಗಡೆ ಇಟ್ಕೊಂಡಿದ್ದೀನಿ. ಅಂದ್ರೆ ಇವ್ರು ಯೂಸೇ ಮಾಡ್ದಿರೋ ಬಟ್ಟೆಗಳು ತುಂಬಾ ಇದಾವೆ ಫ್ರೆಂಡ್ಸ್, ಅದಕ್ಕೆ ಹಂಗಾಗಿ ಎಲ್ಲ ಸಪ್ರೇಟ್ ಸಪ್ರೇಟ್ ಆಗಿ ಜೋಡಿಸ್ಕೊಬಿಟ್ಟೆ. ಮತ್ತೆ ಹಾಕ್ದಿರೋ ಬಟ್ಟೆ ಹಾಕೋ ಬಟ್ಟೆ ಎರಡು ಮಿಕ್ಸ್ ಮಾಡಿ ಇಟ್ಬಿಟ್ರೆ ಮತ್ತೆ ಅದನ್ನು ಅಷ್ಟೇ ಒದ್ರಾಕ್ಬಿಟ್ಟು ನನಗೆ ಡಬಲ್ ಡಬಲ್ ಕೆಲಸ ಇಟ್ಬಿಡ್ತಾರೆ. ಭವಾನಿ ಹೆಂಗಿದ್ರು ಬಿಟ್ಟೆಗೆ ಬಿದ್ದಿದ್ದಾಳೆ ಅನ್ಕೊಂಡು ಎಷ್ಟು ಕೆಲಸ ಕೊಡ್ತಾರೆ ಅಂತ ಅನ್ಕೊಂಡು ನಾನೇ ಮನ್ಸಲ್ಲಿ ಸರಿ ಓಕೆ, ಹೆಂಗ್ ಬೇಕು ಹಂಗೆ ಕ್ಲೀನಾಗಿ ಜೋಡಿಸ್ಕೊಬಿಡೋಣ, ಅವ್ರು ಹೆಂಗೆ ಎತ್ಕೊಳಕ್ಕೆ ಈಸಿ ಆಗುತ್ತೋ, ಹೆಂಗೆ ಅವ್ರು ಕೆಡಿಸ್ದಿರೇ ಇರ್ತಾರೋ ಆದಷ್ಟು ಟ್ರೈ ಮಾಡಿ ಕ್ಲೀನಾಗಿ ಜೋಡಿಸಿಟ್ಕೊಂಡೆ. ಆಮೇಲೆ ಅವ್ರದ್ದು ಇನ್ನರ್ ವೇರ್ಸ್ ಅಂತೆ, ಬನೀನ್ಗಳಂತೆ, ಅವು ಇವು ಅವ್ರ ಕೈಗೆ ಸಿಗೋ ಥರ ಮೇಲೇನೆ ಸೈಡ್ಲಲ್ಲಿ ಇಟ್ಕೊಂಡಿದ್ದೀನಿ, ಸಪ್ರೇಟಾಗಿ ಇಟ್ಕೊಬಿಟ್ಟಿದ್ದೀನಿ. ಹಂಗಾಗಿ ಇಲ್ಲಿ ಸ್ವಲ್ಪ ಕ್ಯಾಶುವಲ್ಸ್ ಡೈಲಿ ಹಾಕೊಳ್ಳೋದು ಇದು. ಈ ಜಿಮ್ದು ಟವಲ್ ಇದೆಯಲ್ಲ ಫ್ರೆಂಡ್ಸ್, ಇದು ಇವಾಗ ಮಡ್ಸ್ತೀನಿ ನೋಡಿ. ಅವೆರಡೂ ಡಿಮಾರ್ಟಲ್ಲಿ ಒಂದು 100 ರೂಪಾಯಿನೋ ಕೊಟ್ಟಿರ್ಬೇಕಂತ ಅನ್ಸುತ್ತೆ, ಒಂದು 99 ಏನೋ. ಅದನ್ನ ದೊಡ್ಡದಾಗಿ ಜಿಮ್ಗೆ ಹೋಗೋ ಥರನೇ ತಗೊಬಂದ್ಬಿಟ್ರು. ಅದು ಎಷ್ಟು ಚೆನ್ನಾಗಿದೆ ಗೊತ್ತಾ. ಅದರಲ್ಲಿ ಇನ್ನೊಂದು ಸ್ಪೆಷಾಲಿಟಿ ಏನಂತಂದ್ರೆ, ಅದನ್ನ ಉಜ್ಜಿದ್ರೆ ಅದರಲ್ಲಿ ನೀರೆಲ್ಲ ಹೀರ್ಕೊಬಿಡ್ತೈತೆ, ಮತ್ತೆ ಡ್ರೈ ಆದಂಗೆ ಇರುತ್ತೆ ಫ್ರೆಂಡ್ಸ್ ಆ ಬಟ್ಟೆ. ಅಷ್ಟು ಒಳ್ಳೇದದು. ಮತ್ತೆ ನಂಗೆ ಅದು ತುಂಬ ಇಷ್ಟ ಆಗುತ್ತೆ ಆ ಬಟ್ಟೆ. ಫೈನಲಿ ಎಲ್ಲ ಜೋಡಿಸ್ಬಿಟ್ಟು ಮಡ್ಸ್ಬಿಟ್ಟು ಎಲ್ಲ ಕ್ಲೀನಾಗಿ ಇಟ್ಟಿದ್ದೀನಿ. ನೋಡೋಣ ಇನ್ನ ಎಷ್ಟು ದಿನ ಬರುತ್ತೆ ಏನು ಕತೆ ಅಂತ ಅಂದ್ಬಿಟ್ಟಿದ್ದನ್ನ.
ಸೊ ನಾವು ಕಬೋರ್ಡ್ಸ್ ಎಲ್ಲ ಕ್ಲೀನ್ ಮಾಡಿದ್ದೀನಿ ನೋಡಿ. ಕಬೋರ್ಡ್ ಎಲ್ಲ ಕ್ಲೀನ್ ಮಾಡೋಷ್ಟ್ರಲ್ಲಿ ಮುಖ ಹೆಂಗಾಗಿದೆ ಅಂತ ಫುಲ್ ಡಲ್ ಆಗಿಬಿಟ್ಟಿದೆ ಫ್ರೆಂಡ್ಸ್. ಯಾಕಂದರೆ ಕೆಲಸ ಮಾಡಿ ಮಾಡಿ ಮುಖ ಡಲ್ ಆಗೋದು it is everything is common. So ಹಾಗಾಗಿ ಕೂದಲೇ ಬೆಳೆದಿಲ್ಲ. ಸೊ ಕೆಲಸ ಮಾಡಿದ್ರೆ ಸೊ ಟಯರ್ಡ್ ಆಗೋದು, ಸುಸ್ತಾಗೋದು ಅವೆಲ್ಲ ಕಾಮನ್. ಹಾಗಾಗಿ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂತ ಕೂತ್ಕೊಂಡ್ರೆ ಭವಾನಿ ಕೆಲಸ ಆಗಲ್ಲ ಫ್ರೆಂಡ್ಸ್. ಫೇಸ್ ಇನ್ನು ಸ್ವಲ್ಪ ಹೊತ್ತು ನೋಡ್ಕೊಳ್ಳಿ, ಎಷ್ಟು ಪಳಪಳ ಅಂತ ಹೊಳಿಯಂಗೆ ಆಗುತ್ತೆ ಅಂತ. ಒಂದ್ಸರಿ ಫ್ರೆಶ್ ಅಪ್ ಆಗ್ಬಿಟ್ರೆ ಸಾಕು, ಮುಖ ಎಲ್ಲ ಕ್ಲೀನ್ ಆಗಿಬಿಡುತ್ತೆ. ಸೊ ನಾನು ಫ್ರೆಶ್ ಅಪ್ ಆಗಿಲ್ಲ, ಮುಖಕ್ಕೇನಿಲ್ಲ. ಸೊ ಅದಕ್ಕೆ ಹಿಂಗೆ ತಲೆ ನೋಡಿ ಹೆಂಗಿದೆ.
ಎಡಿಟ್ ಮಾಡ್ಬೇಕಾದ್ರೆ ಜಿರಳೆದು ಕ್ಲಿಪ್ ಮಿಸ್ ಮಾಡ್ಬಿಟ್ಟೆ ಫ್ರೆಂಡ್ಸ್ ಅದರಲ್ಲಿ, ಅದಕ್ಕೆ ಇದ್ರಲ್ಲಿ ಆ್ಯಡ್ ಮಾಡ್ತಿದ್ದೀನಿ. ಮತ್ತೆ ಮುಂದಗಡೆ ಈ ಜಿರಳೆ ನೋಡಿ ಇದೇ ಇದೆ ಅಂತ ನಂಗೆ ಕನ್ಫರ್ಮ್ ಇದೆ ಅನ್ಕೊಂಡೆ. ನೋಡ್ರಿ, ನೋಡಿದ್ರೆ ಲಾಸ್ಟ್ ಜಿರಳೆ ಇತ್ತು.
ಫುಲ್ಲು ಕೆಡದಾಗಿದ್ದೀನಿ, ಏನು ಅನ್ಕೊಳಕ್ಕೆ ಹೋಗಬೇಡಿ. ಆದರೂ ಭವಾನಿ ನ್ಯಾಚುರಲ್ ಬ್ಯೂಟಿಯಪ್ಪ ನೋಡಿ ಇಷ್ಟು ಚೆನ್ನಾಗಿದ್ದಾಳೆ. ಸೊ ತಲೆ ಪೂರ್ತಿ ಗಂಟೆ ಹಾಕೊಂಡಿದ್ದೀನಿ, ಫೇಸ್ ವಾಶ್ ಮಾಡ್ಕೊಂಡಿದ್ದೀನಿ. ಅದು ಸಿಂಪಲಾಗಿ ಫೇಸ್ ವಾಶ್ ಮಾಡಿದ್ದೀನಿ. ಮೇಕಪ್ಪು ಗೀಕಪ್ಪು ಏನೂ ಹಾಕಿಲ್ಲ. ಸೊ ಇದು ನಮ್ಮ ನ್ಯಾಚುರಲ್ ಬ್ಯೂಟಿ. ನನ್ನ ಸ್ಕಿನ್ ನೋಡಿ, ಏನೂ ಇಲ್ಲ ನೋಡಿ, ಏನೂ ಇಲ್ಲ. ಮುಖ ಕ್ಲೀನಾಗಿ ವಾಶ್ ಮಾಡಿದ್ದೀನಿ, ತಲೆ ಗಂಟು ಹಾಕ್ಕೊಂಡಿದ್ದೀನಿ. ಸೊ ಇಷ್ಟೇನೆ. ಸೊ ಇದು ನಮ್ಮ ಬೊಂಬೆಗಳು. ಈ ಬೋರ್ಡೆಲ್ಲ ಕ್ಲೀನ್ ಮಾಡಿಬಿಟ್ಟಿದ್ವಿ. ಇವಾಗ ನಾವು ಆರ್ಗನೈಸೇಷನ್ ಯಾವ ಥರ ಆಗಿದೆ ಅಂತ ನೋಡ್ಕೊಬರೋಣ. ಆಗಿದೆ ಅಂತೇಳಿ ನೋಡ್ಕೊಂಬರೋಣ. ಒಂದೊಂದು ಪದ ನುಂಗ್ಕೊಬಿಡ್ತೀನಿ, ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡಿ. ಅದು ಏನೋ ಹೇಳ್ತಾರಲ್ಲ ಜೀನ್ ಅಂತನಾ, ಸೊ ಬೈ ಬರ್ತಿಂದ ಬಂದಿರೋದು ಅದು. ಕೆಲವೊಂದು ಸರಿ ಮಿಸ್ಟೇಕ್ ಆಗಿಬಿಡುತ್ತೆ ಭವಾನಿ, ನಾನು ಕ್ಷಮಿಸ್ಕೋಬೇಕು. ನಾನು ನಿಮ್ಮ ಅಕ್ಕ ತಂಗಿ ಥರ ತಿಳ್ಕೊಂಡು ನನ್ನ ತಪ್ಪನ್ನು ನೀವು ಹೊಟ್ಟೆ ಹಾಕೋಬೇಕು. ಸೊ ಇವಾಗ ನಾವು ಬೀರು, ನೆಕ್ಸ್ಟ್ ನನ್ನ ಕಬೋರ್ಡ್, ನೆಕ್ಸ್ಟ್ ನಮ್ಮ ಮನೆಯವ್ರ ಕಬೋರ್ಡ್. ಸೊ ಫಸ್ಟಿಂದ ನೋಡ್ಕೊಬರೋಣ. ಇಲ್ಲೆಲ್ಲ ಏನಿಲ್ಲ, ಇಲ್ಲಿ ಸುಮ್ಮನೆ ಅದು ಇದು ಏನು ಇಟ್ಕೊಂಡಿದ್ದೀನಿ ಅಷ್ಟೇ. ಇಲ್ಲಿ ಬಂದ್ಬಿಟ್ಟು ಬ್ಲೌಸ್ಗಳು ಇಟ್ಕೊಂಡಿದ್ದೀನಿ ನೋಡಿ. ಈ ಕಬೋರ್ಡ್ ಬ್ಲೌಸ್ ಇದೆ. ಈ ಬ್ಲೌಸ್ ಬಂದ್ಬಿಟ್ಟು ಒಂದು ಕಡೆ ಸ್ಟೋನ್ಸ್ ವರ್ಕ್ ಸಿಕ್ಕಿದ್ದೀನಿ, ಇನ್ನೊಂದು ಕಡೆ ಪ್ಲೈನ್ ವರ್ಕ್ ಇಕ್ಕಿದ್ದೀನಿ, ಹಿಂದೆಗಡೆ ಈ ಥರ ಡೈಲಿ ಯೂಸ್ ಇಕ್ಕಿದ್ದೀನಿ. ಅಂದರೆ ಇದೇ ಜಾಸ್ತಿ ಯೂಸ್ ಮಾಡೋದಿಲ್ಲ, ಯಾಕಂದ್ರೆ ಅದಾಗ ಸೀರೆ ಉಡ್ತೀನಿ. ಇದೆಲ್ಲ ತುಂಬ ರೇರ್, ಸಿಂಪಲ್ ವರ್ಕ್ಸ್ ಏನು ಉಡಲ್ಲ, ಹಂಗಾಗಿ ಈ ಕಡೆ ಇಟ್ಟಿದ್ದೀನಿ. ಈ ಕಡೆ ಬಂದರೆ ಈ ಕಡೆ ಪೂರ್ತಿ ಬಾರ್ಡ್ರ್ ಸೀರೆಗಳೇ ಇಟ್ಕೊಂಡಿದ್ದೀನಿ ಅಷ್ಟೇ. ನೋಡಿ ಈ ಥರ ಎಲ್ಲ ಒಂಥರ ಜಾತ್ರೆ ಫುಲ್ಲು. ಎಲ್ಲದಕ್ಕೂ ನಾನು ಈ ಥರ ಕುಚ್ಚಾಕ್ಸಿದ್ರೆ ಸೀರೆ ನೋಡಲ್ಲ, ಹಾಗಾಗಿ ಎಲ್ಲದಕ್ಕೂ ಈ ಥರ ಕುಚ್ಚಾಕ್ಸ್ಕೊಂಡಿದ್ದೀನಿ. ಸೊ ಈ ಕಡೆ ಸೀರೆಗಳು, ಈ ಕಡೆ ಸುಮ್ಮನೆ ಸಿಂಪಲ್ ಸೀರೆಗಳು ಮತ್ತು ಡೈಲಿ ಯೂಸ್ ಸ್ಯಾರಿಗಳೇ ಇಲ್ಲ ನನ್ನ ಹತ್ರ. ಎಲ್ಲ ಸಿಂಪಲ್ ಸಿಂಪಲ್ ಸೀರೆಗಳಿದ್ದಾವೆ ಸದ್ಯಕ್ಕೆ. ಇವಾಗ ನನ್ನ ಹತ್ರ ಇರುವಂಥ ಸೀರೆಗಳು ಇಷ್ಟೇ ಸೀರೆಗಳು, ಇನ್ನೆಲ್ಲ ಅಮ್ಮ ಮನೇಲಿದ್ದಾವೆ. ನನ್ನ ಸೀರೆಗಳು ಇಷ್ಟು, ನನ್ನ ಸೀರೆಗಳೇನು ತಗೊಳಕ್ಕೆ ಹೋಗೋದಿಲ್ಲ. ಹಾಗಾಗಿ ಕೆಳಗಡೆ ಬಂದರೆ ಫಸ್ಟಲ್ಲೇ ಇದೆಲ್ಲ ನೋಡಿ ಫ್ರೆಂಡ್ಸ್, ಎಷ್ಟು ಗ್ರ್ಯಾಂಡ್ ಅಂದರೆ ನೋಡಿ ಇದೊಂದು ಮತ್ತು ಇದೊಂದು ಮತ್ತು ಇದು ಬಂದ್ಬಿಟ್ಟು ಲೆಹಂಗಾ. ಇದು ಎಷ್ಟು ಚೆನ್ನಾಗಿದೆ ಗೊತ್ತಾ ಲೆಹಂಗಾ, ಯಾವ್ದಾರ ವೀಡಿಯೋಗಳಲ್ಲಿ ತೋರಿಸ್ತೀನಿ ರೀ. ತುಂಬ ಹಳೆ ಡಿಸೈನು, ಮತ್ತು ಇವಾಗಲೂ ಹಾಕ್ಕೊಂಡ್ರೆ ಹೊಸ್ದು ಅನ್ನೋ ಥರ ಕಾಣುತ್ತೆ, ಅಷ್ಟು ಚೆನ್ನಾಗಿದೆ. ಸೊ ಇದೊಂದು ಹೆವಿ ಗ್ರ್ಯಾಂಡು, ಇದೊಂದು ಹೆವಿ ಗ್ರ್ಯಾಂಡ್ ಡ್ರೆಸ್ಸು. ಇವೆಲ್ಲನೂ ಹಾಕಲ್ಲ ಮಾಡಲ್ಲ ಇಟ್ಟಿದ್ದೀನಿ. ಮೊನ್ನೆ ಮದುವೆಗೆ ಹಾಕೋಣ ಇಟ್ಟು ಇಟ್ಟು ಏನು ಮಾಡೋದು ಅಂತ ಹೇಳಿ ಹಾಕ್ಕೊಂಡಿದ್ದೆ ಅಷ್ಟೇ. ಇದ್ರೊಳಗಡೆ ತೆಗೆದು ತೋರಿಸಲ್ಲ, ಇದ್ರೊಳಗಡೆ ಲಕ್ಷ ಲಕ್ಷ ಇದ್ದಾವೆ, ಹಾಗಾಗಿ ಇದ್ರ ಓಪನ್ ಮಾಡಲ್ಲ. ಹಾಗೆ ಕೆಳಗಡೆ ಬಂದರೆ ಈ ಕಡೆ ಡ್ರೆಸ್ಸುಗಳು ಫ್ರೆಂಡ್ಸ್. ಇದು ಮೊನ್ನೆ ಎಲ್ಲ ಅಂದರೆ ನಾನು ಮಡ್ಚೋದೇ ಈ ಥರ ಒದ್ರಿಲ್ಲ, ನಾನು ಮಡ್ಚೋದೇ ಹಿಂಗೆ. ಸೊ ಮಡ್ಚಿಟ್ಟಿದ್ದೀನಿ. ಈ ಕಡೆ ಒಂದು 4-5 ಟಾಪ್ ಸಿಕ್ಕಿದ್ದೀನಿ ಅಷ್ಟೇನೆ. ಮತ್ತು ಇದೊಂದು ಪ್ಯಾಂಟ್ಗಳು ಒಂದೆರಡು ಇಟ್ಟಿದ್ದೀನಿ, ಇನ್ನೇನಿಲ್ಲ ಇದರಲ್ಲಿ ಏನೂ ಇಟ್ಟಿಲ್ಲ ಫ್ರೆಂಡ್ಸ್. ಇದರಲ್ಲಿ ನಾನು ಬಟ್ಟೆಗಳು ಇಕ್ಕಿಲ್ಲ, ಬೀರು ಕ್ಲೀನಾಗಿ ಬಿಟ್ಬಿಟ್ಟಿದ್ದೀನಿ ಜಾಸ್ತಿ. ಆಮೇಲೆ ಇದೊಂದು ಬ್ಯಾಗು. ಈ ವಾಚ್ ಬಂದುಬಿಟ್ಟು ನನಗೆ ಒಬ್ರು ಗಿಫ್ಟ್ ಕೊಟ್ಟಿದ್ದು ಸೊನಾಟೋದಿಂದ. ಎಷ್ಟು ಚೆನ್ನಾಗಿದೆ ಗೊತ್ತಾಯ್ತು ಒಳಗಡೆ. ಇದು ನನಗೆ ಗಿಫ್ಟ್ ಬಂದಿರುವಂಥ ವಾಚ್. ಇದು ನನಗೆ ಏನಕ್ಕೆ ಕ್ರಿಸ್ಮಸ್ಗೇನೋ ಒಬ್ಬರು ನನ್ನ ಆಫೀಸ್ ಕೊಲಿಗೆ ಕೊಟ್ಟಿದ್ದು, ಆ ಅಣ್ಣ ಸ್ಟೀಫಿನ್ ಅಣ್ಣ ಅಂತ ಹೇಳ್ಬಿಟ್ಟು ಆ ಅಣ್ಣ ಹೆಸರು. ಸೊ ಅಣ್ಣ ಕೊಟ್ಟಿದ್ದು ವಾಚು. ಇನ್ನೂ ಒಂದು ಸರಿನೂ ಹಾಕಿಲ್ಲ ಈ ವಾಚ್, ಹಂಗೆ ಇಟ್ಟಿದ್ದೀನಿ. ಯಾವಾಗಾದ್ರು ನೆಕ್ಸ್ಟ್ ವ್ಲಾಗ್ಗಳಲ್ಲಿ ತೋರಿಸ್ತೀನಿ. ನನ್ನ ಫೇವ್ರೇಟ್ ಇದು, ನನಗೆ ಕಾಸ್ಟ್ಲಿ ಗಿಫ್ಟ್ ಬಂದಿರೋದು ನನಗೆ ಇದರಲ್ಲಿ. ಸೊ ಇದು ಮೊನ್ನೆ ನೋಡಿದ್ರೆ ಇದು ಆಲ್ರೆಡಿ ಬಟ್ಟೆನ ಅನ್ಬಾಕ್ಸಿಂಗ್ ಮಾಡಿದ್ದೀನಿ, ಫಸ್ಟ್ ಟೈಮ್ ಒಂದ್ಸರಿ ಕೂಡ ಹಾಕಿಲ್ಲ ಇಲ್ಲ. ಸೊ ಹಾಗಾಗಿ ಈ ಬ್ಯಾಗ್ ಇದೆ. ಈ ಬ್ಯಾಗಲ್ಲಿ ನಮ್ಮ ಅಪ್ಪ ಕೊಟ್ಟಿರೋದು ಒಂದು 500 ರೂಪಾಯಿ ನೋಟ್ ಇಟ್ಟಿದ್ದೀನಿ. ಈ ಬ್ಯಾಗು ನನಗೆ, ಈ ಬ್ಯಾಗ್ ಕೂಡ ಗಿಫ್ಟ್ ಬಂದಿರೋದು. ಈ ಬ್ಯಾಗ್ ಕೂಡ ಗಿಫ್ಟೇನೆ. ಇದು ನನ್ನ ಬರ್ತ್ಡೇಗೆ. ಇದು ಕೂಡ ನನ್ನ ಆಫೀಸ್ ಕೊಲೀಗ್ ಒಬ್ರು ಕೊಟ್ಟಿದ್ದು, ಅವ್ರ ಹೆಸರು ಬಂದ್ಬಿಟ್ಟು ಆರ್ತಿ ಅಂದ್ಬಿಟ್ಟು. ನೋಡಿ ಈ ಬ್ಯಾಗ್ ಎಷ್ಟು ಚೆನ್ನಾಗಿದೆ. ಇದು ಹಂಗೆ ಸುಮ್ಮನೆ ಇಟ್ಕೊಂಡಿದ್ದೀನಿ ಅಷ್ಟೇ. ಈ ಬ್ಯಾಗ್ ಒಳಗಡೆ 500 ರೂಪಾಯಿ ನೋಟ್ ಇದೆ, ಅದು ನಮ್ಮ ಅಪ್ಪ ಕೊಟ್ಟಿರೋದು ನನಗೆ. ನಮ್ಮ ಅಪ್ಪ ಕೊಟ್ಟು ಇನ್ನೇನು ಒಂದು ವರ್ಷ ಮೇಲೆ ಆಯಿತು. ಅದು ನಮ್ಮಪ್ಪ ಕೊಟ್ಟಿರೋದು ಅವತ್ತು ಹಂಗೆ ಇಟ್ಕೊಂತ ಕೊಟ್ರ ಅದನ್ನ ಖರ್ಚು ಮಾಡಬಾರ್ದು ಅಂದ್ಬಿಟ್ಟು. ಎಂತೆಂಥ ಪರಿಸ್ಥಿತಿ ಬಂದಿದೆ, ಆದರೂ ಕೂಡ ನಾನು ಇನ್ನೂ ಒಂದು ಸರಿನೂ ಇದು ತೆಗಿತೀನಿ. ಇನ್ನು ಒಂದು ಸರಿನೂ ಅದನ್ನ ನಾನು ಖರ್ಚೇ ಮಾಡಿಲ್ಲ ನೋಡಿ. ಇದೊಂದು ಹೊಸ ನೋಟು ಅಂದ್ಬಿಟ್ಟು ನಾವು ಅಪ್ಪ ಕೊಟ್ಟಿದ್ದು ಇಟ್ಕೊಂತ. ಮತ್ತು ಇದು ATM ಎತ್ತಿಟ್ಬಿಡ್ತೀನಿ. ಇದು ಅಷ್ಟೇ ಅಪ್ಪ ಕೊಟ್ಟಿದ್ದೆ ಹೊಸ ನೋಟು ಇಟ್ಕೊ ಅಂತ. ಮತ್ತು ಇದು ನಾವು ಅಪ್ಪ ಕೊಟ್ಟು ಹೊಸ ನೋಟು ಇಟ್ಕೊ ಅಂತ, ಇದು ನಾವು ಅಪ್ಪ ಕೊಟ್ಟು ಹೊಸ ನೋಟು ಇಟ್ಕೊ ಅಂತ. ಸೊ ಇಷ್ಟು ಹೊಸ ನೋಟುಗಳು ನಾವು ಅಪ್ಪ ಕೊಟ್ಟವ್ರೆ ಅಂದ್ಬಿಟ್ಟು ಎಲ್ಲೂ ಕಳೀದಿರಾ, ಏನೂ ಮಾಡ್ದಿರಾ ಹಂಗೆ ಇಟ್ಕೊಂಡಿದ್ದೀನಿ. ನಂಗೆ ತುಂಬ ಇಷ್ಟ ಈ ನೋಟು, ಈ ನೋಟು ಇಷ್ಟ, ಮತ್ತು ಈ ಬ್ಯಾಗು ನಂಗೆ ತುಂಬ ಇಷ್ಟ. ಹಾಗಾಗಿ ಇದು ಯಾವಾಗೂ ಇದ್ರಲ್ಲಿ ಇಟ್ಟಿರ್ತೀನಿ. ಮತ್ತು ನನ್ನ ಹತ್ರ ಒಂದೊಂದ್ಸರಿ ಒಂದೊಂದು ರೂಪಾಯೂ ಇಲ್ಲ ಅಂದಾಗ, ಇಲ್ಲ ಲೋನ್ಸು EMIಗಳು ಅಂತ ಬಿಟ್ಟು ಎಷ್ಟು ದುಡ್ಡು ಸಾಲ್ಟೇಜ್ ಬಂದಿದೆ, ಆವಾಗಲೂ ಕೂಡ ಈ ಕಾಸನ್ನ ನಾನು ಇನ್ನೂ ಎತ್ತಿಲ್ಲ. ಯಾಕಂತಂದರೆ ಈ ಕಾಸನ್ನ ಯಾವುದೇ ಕಾರಣಕ್ಕೂ ಖರ್ಚು ಮಾಡಬಾರ್ದು, ಅಪ್ಪ ಇಟ್ಕೋ ಅಂತ ಕೊಟ್ಟಿದ್ದಾರಾ, ಹಾಗಾಗಿ ಇದು ಯಾವಾಗೂ ಇಟ್ಕೋಬೇಕಂತ ಇಟ್ಕೊಂಡಿದ್ದೀನಿ. ಇದು ಒಂದು ಬಂದ್ಬಿಟ್ಟು ಡ್ರೆಸ್ ತೋರಿಸ್ತೀನಿ ರೀ, ಎಷ್ಟು ಚೆನ್ನಾಗಿದೆ ಗೊತ್ತಾ. ನನ್ನ ತಮ್ಮ ನನಗೆ ಕೊಡ್ಸಿರೋದು ಜೀನ್ಸ್ ಪ್ಯಾಂಟು ಮತ್ತು ಟಾಪ್. ಇದು ಸಖತ್ತಾಗಿದೆ. ಇದನ್ನ ಒಂದ್ಸರಿ ಕೂಡ ಹಾಕಿಲ್ಲ, ನಿಮ್ಗೆ ಇನ್ನೂ ನಾನು ತೋರಿಸೇ ಇಲ್ಲ. ಸೊ ಇವತ್ತು ತೋರಿಸ್ಬಿಡೋಣ, ಇವತ್ತೇ ತೆಗ್ದಿದ್ದು ಈಚೆಗಡೆ ಇದನ್ನ. ಸೊ ಇದನ್ನು ತೋರಿಸ್ತೀನಿ. ನೆಕ್ಸ್ಟ್ ಕೆಳಗಡೆ ಬಂದರೆ ಇದು ATM, ಎಲ್ಲೋದ್ರೂ ATM ಕಾಣಿಸ್ತಿದೆ. ಕೆಳಗಡೆ ಬಂದರೆ ಇಲ್ಲೊಂದಿದೆ ನಮ್ಮ ಮನೆಯವ್ರದ್ದು, ಇದು ಮದುವೆದು, ಏನಪ್ಪ ಇದು ಹೆಸರು, ಮದುವೆದು ಅದೇ ಕೋಟು ಸೂಟು ಅಂತಾರಲ್ಲ, ಸೊ ಅದೊಂದು ಇದರಲ್ಲಿ ಅದು ತೆಗೆ ಎತ್ತಕ್ಕಾಗಲ್ಲ, ಯಮಬಾರ ಫ್ರೆಂಡ್ಸ್ ಅದು. ಸೊ ಆಮೇಲೆ ಅವ್ರದ್ದೊಂದು ಹೊಸ ಹೊಸ ಶರ್ಟ್ಗಳು, ಇವೆಲ್ಲ ಫಾರ್ಮಲ್ಸು, ಇವೆಲ್ಲ ಹಾಕಲ್ಲ ಅಂದ್ಬಿಟ್ಟು ಇದು ನಮ್ಮಮ್ಮ ಕೊಡ್ಸಿರೋದು. ಇದು ನಮ್ಮಮ್ಮ ಕೊಡ್ಸಿರೋದು ಮದುವೆಗೆ ಫಾರ್ಮಲ್ಸ್ ಹಾಕೋಬೇಕು ಅಂದಾಗ ಇದೆಲ್ಲ ಅಂದರೆ ಪೀಸ್ ಹೊಲ್ಸಿರೋದು ಇದು ಮತ್ತು ಇದು ಇದು ಎಲ್ಲನೂ ಇವು ಹಾಕಲ್ಲ ಇವರು ಫಾರ್ಮಲ್ಸ್ ಅಂದ್ಬಿಟ್ಟು ಒಂದೆರಡು ಇಲ್ಲಿ ಇಟ್ಟಿದ್ದೀನಿ ಅಷ್ಟೇನೆ. ಅದು ನೋಡಿ ಕ್ಲೀನಾಗಿ ಇಟ್ಟಿದ್ದೆ. ಮೊನ್ನೆ ಊರಿಗೆ ಹೋದಾಗ ಅವರು ಎಲ್ಲ ಜೋಡಿಸ್ಕೋಬೇಕು, ಎತ್ತಿಟ್ಕೋಬೇಕಾದ್ರೆ ಎಲ್ಲ ಅಡಿಟ್ಬಿಟ್ಟಿದ್ದಾರೆ. ಸೊ ಇದು ಈ ಕಡೆ ಇಟ್ಬಿಡೋಣ. ಮತ್ತು ನೋಡಿ ಈ ಕಡೆ ಫಾರ್ಮಲ್ಸ್ ಪ್ಯಾಂಟ್ ಇವೆಲ್ಲ ನೋಡಿ, ಇದೆಲ್ಲ ಹೊಲ್ಸಿರೋದೇನೆ. ಇದೆಲ್ಲ ಫಾರ್ಮಲ್ಸ್ ಈ ಥರ ಇದೆ.
ಹಾಂ, ಸೊ ಇಷ್ಟು ಫ್ರೆಂಡ್ಸ್ ನಮ್ಮ ಬೀರು ಕತೆ. ಏನಿಲ್ಲ ನೋಡ್ಕೊಳ್ಳಿ, ತುಂಬ ಸುಮ್ಮನೆ ತುಂಬ ಸಿಂಪಲಾಗಿ ಇಟ್ಟಿದ್ದೀನಿ. ಇದರಲ್ಲಿ ಏನು ಜಾಸ್ತಿ ಇಟ್ಟಿಲ್ಲ, ಅಂದರೆ ಬೀರು ಕೊಳ ಕೊಳ ಅಂತ ಆಗೋದು ಬೇಡ, ಹಿಂಸೆ ಆಗಿಬಿಡುತ್ತೆ ಅಂದ್ಬಿಟ್ಟು ಇದರಲ್ಲಿ ತೆಗೆದು ತೋರ್ಸೋಕ್ಕಾಗಲ್ಲ, ಅದೊಂದೇ ಒಂದು. ಸೊ ಇದು ನಮ್ಮ ಬೀರು ಟೂರು. ಸೊ ಇದಾಯಿತು. ನೆಕ್ಸ್ಟ್ ನಾವು ಈ ಕಡೆ ಕಬೋರ್ಡ್ ನೋಡೋಣ. ನೋಡಿ, ನಿನ್ನೆ ಆರ್ಗನೈಸ್ ಮಾಡಿರೋದು ಎಷ್ಟು ಬ್ಯೂಟಿಫುಲ್ಲಾಗಿ ಜೋಡಿಸಿದ್ದೀನಿ ಅಂತ, ಪರ್ಫೆಕ್ಟಾಗಿ ಕ್ಲೀನಾಗಿದೆ. ಈ ಉಂಡಿಗೆ ಬಂದ್ಬಿಟ್ಟು ಡೈಲಿ ಎತ್ಕೊತಿರ್ತೀನಿ ಅಂದ್ಬಿಟ್ಟು ಇಲ್ಲೇ ಇಟ್ಟಿರ್ತೀನಿ. ಸೊ ಇಷ್ಟು ಫ್ರೆಂಡ್ಸ್. ಈ ಬ್ಯಾಂಡೇಜ್ ಬಂದುಬಿಟ್ಟು ನಮ್ಮ ಮನೆಯವ್ರಿಗೆ ಕಾಲು ನೋವಾದಾಗ ಹಾಕ್ಕೊಂತಿರೋದು ಹಂಗೆ ಇಟ್ಟಿದ್ದೀನಿ ಇಲ್ಲಿ, ಇದು ಅರ್ಜೆಂಟಾಗಿ ಸಿಗುತ್ತೆ ಅಂದ್ಬಿಟ್ಟು. ಸೊ ನೆಕ್ಸ್ಟು ಈ ಕಡೆ ಕಬೋರ್ಡ್ ನೋಡಿ, ಆರ್ಗನೈಸೇಷನ್ ಎಷ್ಟು ಚೆನ್ನಾಗಿ ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬಿಟ್ಟು ಒಂದು ವೀಕ್ ಬಿಟ್ಕೊಂಡು ಮತ್ತೆ ತೋರಿಸ್ತೀನಿ, ನೋಡ್ಬೋದು ನೀವು ಇದ್ರದ್ದು ಕತೆ ಏನು ಕತೆ ಆಗಿರುತ್ತೆ ಅಂದ್ಬಿಟ್ಟು. ಮತ್ತು ಈ ಕಡೆನೂ ಇದೆ, ಬಟ್ ಈ ಕಡೆ ಏನು ಬಟ್ಟೆಗಳೆಲ್ಲ ಏನು ಇಟ್ಕೊಂಡಿಲ್ಲ. ಅಮ್ಮ ಸ್ವಲ್ಪ ಇದು ಬಿತ್ತು ನೋಡಿ, ಓಪನ್ ಮಾಡಿಸ್ರು ಬಿತ್ತು. ಈ ಕಡೆ ಬಂದ್ಬಿಟ್ಟು ಏನಿದು ಹಳೆ, ಅಂದರೆ ನಾನು ಸೀರೆ ಕುಚ್ಚೆಲ್ಲ ಹಾಕ್ತೀನಿ, ಅದಕ್ಕೋಸ್ಕರ ಇವು ಥ್ರೆಡ್ಡು ಅವೆಲ್ಲ ಇಟ್ಕೊಂಡಿದ್ದೀನಿ. ಮತ್ತು ಈ ಬಾಚಣಿಗೆ ಏನೇನೆಲ್ಲ ಎಕ್ಸ್ಟ್ರಾ ಇದೆ, ಇದು ಟಿಂಚರು, ಆಮೇಲೆ ಟಿಂಚರ್ ಎಲ್ಲ ಫ್ರೆಂಡ್ಸ್, ಇದು ಕಾಟನ್ನು, ಬೆಂಕಿಪಟ್ಟಣ ನೋಡಿ, ಎಣ್ಣೆ, ಕಂಫರ್ಟ್ ಎಕ್ಸ್ಟ್ರಾ ಇರೋವೆಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ. ಬ್ರಷ್ಗಳು ಅವು ಇವು ಏನೇನೋ ಇದ್ದಾವೆ. ಮತ್ತು ಇದನ್ನದು ಪರ್ಸ್ ಒಂದಿದೆ, ಇಲ್ಲೊಂದು ಕ್ಲಿಪ್ ಒಂದು ಮಿಸ್ ಆಗಿದೆ, ಇಲ್ಲೊಂದಿದೆ ಕ್ಲಿಪ್ಪು. ಮತ್ತು ನನ್ನ ಬುಕ್ಕು, ಮತ್ತು ನನ್ನ ಮೇಕಪ್ ಸೆಟ್ಟು, ನನ್ನ ಇಯರಿಂಗ್ಸು, ಮತ್ತು ಎಕ್ಸ್ಟ್ರಾ ಗೋಣಿ, ಎಕ್ಸ್ಟ್ರಾ ಕವರ್ಸ್ ಏನಾರ ಬೇಕಿದ್ರೆ ಇಲ್ಲಿ ಸಿಗುತ್ತೆ ಅಂತ ಇಟ್ಟಿರೋದು. ಕೆಳಗಡೆ ಬೆಡ್ಶೀಟು, ಚಾಪೆ, ಯಾರನ್ನ ಹೊಸಬ್ರು ಎಲ್ಲ ಇಲ್ಲ ಯಾರಾದರೂ ಮನೆಗೆ ಬಂದು ಸ್ಟೇ ಆಗೋ ಥರ ಇದ್ದರೆ ಅವರಿಗೋಸ್ಕರ ಒಂದೆರಡು ಬೆಡ್ಶೀಟು ಚಾಪೆಗಳಲ್ಲಿ ಇಟ್ಕೊಂಡಿದ್ದೀನಿ. ಸೊ ಇಷ್ಟೇ ಫ್ರೆಂಡ್ಸ್, ಇವತ್ತು ನಮ್ಮ ಮನೆ ಕಬೋರ್ಡ್ ಟೂರ್ನ ನೋಡ್ಬಿಟ್ಟಿದ್ದೀರಾ. ಪೂರ್ತಿ ಐಡಿಯಾನೇ ಇಲ್ಲ ಟೂರ್ ಮಾಡೋ ಥರ, ಸುಮ್ಮನೆ ತೋರ್ಸೋಣ ಅಂದ್ಕೊಂಡೆ ಒಂದು ಟೂರೇ ಆಗೋಯ್ತು. ಸೊ ಇವಾಗ ನಾನು ನನ್ನ ತಮ್ಮ ಕೊಡಿಸಿರುವಂತಹ ಜೀನ್ಸ್ ಪ್ಯಾಂಟ್ ಮತ್ತು ಟಾಪನ್ನು ಶೋ ಮಾಡ್ತೀನಿ. ಇವಾಗ ನಾವು ಡ್ರೆಸ್ನ ನೋಡೋಣ. ಇಲ್ಲಿ ಇರಲ್ಲ ಫ್ರೆಂಡ್ಸ್, ಗಲೀಜು ಆಗ್ಬಿಡುತ್ತೆ, because ಇದು ತುಂಬ ಲೈಟ್ ಕಲರ್ ಇದೆ. ಇದು ಒಂದ್ಸರಿನೂ ಹಾಕ್ಕೊಂಡಿಲ್ಲ. ಎಲ್ಲಾದರೂ ನಮ್ಮ ಮನೆಯವರು ಈ ಬಟ್ಟೆ ನನ್ನ ತಮ್ಮ ಕೊಡ್ಸಿದಾಗೆ ಹೇಳಿದ್ರು ನಮ್ಮ ಮನೆಯವರು, ಏನಾದರೂ ಟ್ರಿಪ್ ಹೋಗೋಣ ಹೊರಗಡೆ, ನಾವು ಟ್ರಿಪ್ ಅಂತಂದರೆ ಈ ಬನ್ನೇರುಘಟ್ಟ ಝೂಗೋ ಅಥವಾ ಏನಾದರೂ ಪಾರ್ಕ್ ಹೋದಾಗ ಹಾಕು ಅಂತ ಹೇಳಿದ್ರು. ನಮ್ಮ ಫ್ಯಾಮಿಲಿಲಿ ಇಂಥ ಬಟ್ಟೆಗಳೆಲ್ಲ ಅಲೋ ಇಲ್ಲ ಅಂತಂದರೆ ಅಷ್ಟೊಂದು ಕಂಫರ್ಟಬಲ್ ಆಗಿರಲ್ಲ. ಮನೇಲಿದ್ದಾಗಲೇ ಟೀ ಶರ್ಟ್ಸ್ ಎಲ್ಲ ಹಾಕ್ಕೊಳ್ಳೋದು. ನಮ್ಮ ಅತ್ತೆ ಮನೆಗೆ ಹೋದರೆ ನನ್ನ ಡ್ರೆಸ್ಸು ನೈಟ್ ಅಷ್ಟೇ. ನಮ್ಮ ಅತ್ತೆ ಮನೇಲೆಲ್ಲ ನಾನು ಈ ಥರ ಟೀ ಶರ್ಟ್ಸ್ ಕೂಡ ಹಾಕೋದಿಲ್ಲ, ಅಲ್ಲೆಲ್ಲ ಅಲೋ ಮಾಡಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಅಷ್ಟೇ. ನನಗೂ ಇಷ್ಟ ಆಗಲ್ಲ ಎಲ್ಲ ಹಾಕ್ಕೊಳ್ಳೋಕ್ಕೆ. ಫಸ್ಟ್ ನಾವು ಜೀನ್ಸ್ ಪ್ಯಾಂಟ್ ನೋಡೋಣ, ಎಷ್ಟು ಚೆನ್ನಾಗಿದೆ ಗೊತ್ತಾ. ನಾನು ಈ ಥರವೆಲ್ಲ ನಂಗೆ ತುಂಬ ಇಷ್ಟ ಹಾಕ್ಕೊಳ್ಳೋಕ್ಕೆ. ಸೊ ಇದು ಪ್ಯಾಂಟ್ ಎಲ್ ಸೈಜ್ ಇದು. ಇದ್ರ ಟ್ಯಾಗ್ ಕಿತ್ತಾಕ್ಬಿಟ್ಟಿದ್ದೀನಿ ಅನಿಸ್ತಿತ್ತು ನಾನು. ಇಲ್ಲಿದೆ ಎಲ್ ಸೈಜ್ ಇದು ನೋಡಿ, ಇಲ್ಲಿದೆ ಟನ್ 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 ಕಾಣಿಸ್ತು. ಸೊ ಇದ್ರ ರೇಟ್ ಕಿತ್ತಾಕ್ಬಿಟ್ಟಿದ್ದೀನಿ ಟ್ಯಾಗ್. ನಾನು ಟ್ಯಾಗ್ ಯಾವಾಗ ಕಿತ್ತಾಕೆ ಅಂತ ಗೊತ್ತಾಗ್ತಿಲ್ಲ ನನಗೆ. ಈ ನೋಡಿ, ಇದೇನೇನೋ ಇದೆ, ಗುಂಡು ಪಿನ ಇದು, ಇದೇನೋ ಫ್ರೆಂಡ್ಸ್. ಟ್ಯಾಗ್ ಕಿತ್ತಾಕ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಇದು 800 ರುಪೀಸ್ ಈ ಪ್ಯಾಂಟು. ಟ್ಯಾಗೇ ಕಿತ್ತಾಕ್ಬಿಟ್ಟಿದ್ದೀನಿ, ತೋರ್ಸೋಣ ಅಂದರೆ ಅದರೊಳಗೆ ಕಿತ್ತಾಕ್ಬಿಟ್ಟಿದ್ದೀನಿ ನಾನು. ಮತ್ತೆ ಹಾಂ ಹೌದು, ಏನಕ್ಕೆ ಕಿತ್ತೆ ಅಂತಂದರೆ ಇವಾಗ ನೆನಪಾಯ್ತು ನನಗೆ. ಅಮ್ಮ ಊರಿಂದಾನೇ, ಊರಲ್ಲಿ ಕೊಟ್ಟ ಅವನು ನನ್ನ ತಮ್ಮ. ಸೊ ಊರಿಗೆ ಇಲ್ಲಿಂದಾನೇ ಹಾಕ್ಕೊಂಡೋಗಿ ಊರಿಗೆ ಅಂತ ಹೇಳಿದ್ರು. ಅವತ್ತು ಟ್ಯಾಗ್ ಕಿತ್ತಾಕ್ದೆ. ಆಮೇಲೆ ಏನೋ ಆಗಿ ಬೇಡ, ಶೆಕೆಗೆ ಏನೋ ಬಿಸಿಲು ಟೈಮು ಬೇಡ ಅಂದ್ಬಿಟ್ಟು ಡ್ರೆಸ್ ಹಾಕ್ಕೊಂಡು ಬಂದೆ ಅಂತ ಅನಿಸುತ್ತೆ. ಸೊ ಇದು 800 ರುಪೀಸ್. ಎಷ್ಟು ಚೆನ್ನಾಗಿದೆ ನೋಡಿ ಈ ಥರ ಜೀನ್ಸ್ ಪ್ಯಾಂಟ್.
ಸಕ್ಕತ್ತಾಗಿದೆ. ಈ ಥರ ಏನಂತಾರೆ ಇದನ್ನು, ಎಲಾಸ್ಟಿಕ್ಕು ಚಿಕ್ಕದಾಗಿದೆ, ಬಟ್ ಹಾಕ್ಕೊಂಡ್ರೆ ಫಿಟ್ಟಾಗಿರುತ್ತೆ ಮತ್ತು ಎಕ್ಸ್ಟೆಂಡ್ ಆಗುತ್ತೆ ಈ ಥರ. ನನಗಂತೂ ತುಂಬ ಖುಷಿ. ಒಂದ್ಸರಿ ಹಾಕಿ ನೋಡ್ಬಿಟ್ಟಿದ್ದೀನಿ, ಬಟ್ ಎಲ್ಲೂ ಹಾಕ್ಕೊಂಡು ಹೋಗಿಲ್ಲ ಅಷ್ಟೇ. ಅಂದರೆ ಟ್ರಯಲ್ ಮಾಡಿ ನೋಡ್ತೀವಲ್ಲ, ಅದರ ಟ್ರಯಲ್ ಮಾಡಿ ನೋಡಿದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ಈ ಪೆಟಿಕೋಟು. ಅಂದರೆ ಇದನ್ನು ಪೆಟಿಕೋಟ್ ಥರ ಏನಂತೀರ ಗೊತ್ತಿಲ್ಲ. ಅಂದರೆ ಡ್ರೆಸ್ ಒಳಗಡೆ ಇಲ್ಲಿ ಫಸ್ಟ್ ಇದು ತೋರಿಸ್ಬಿಡ್ತೀನಿ, ಆಮೇಲೆ ಐಡಿಯಾ ಸಿಗುತ್ತೆ ನಿಮಗೆ. ನೋಡಿ ಈ ಥರ ಇದೆ ಫುಲ್ಲು ಒಂಥರ ಎಷ್ಟು ಚೆನ್ನಾಗಿದೆ. ಜಿಯರ್ಗಟ್ಟೆಗೆ ಅಂತಾರಲ್ಲ, ನನಗೆ ಈ ಡ್ರೆಸ್ಸಲ್ಲಿ ತುಂಬ ಇಷ್ಟ ಆಗಿದ್ದು ಈ ಹ್ಯಾಂಡು ಎಷ್ಟು ಚೆನ್ನಾಗಿದೆ ಗೊತ್ತಾ. ಅಂದರೆ ಈ ಥರ ಹಾಕ್ಕೊಂಡ್ರೆ ಈ ಥರ ಲೂಸ್ ಲೂಸ್ ಇದು ನೋಡಿ, ಈ ಥರ ಇದು ನೋಡಿ ಫುಲ್, ಇದು ಅಷ್ಟೇ ಫುಲ್ಲು ಎಲಾಸ್ಟಿಕ್ಕು. ಮತ್ತು ಕೈ ಹತ್ರ ಬಟನ್ ಇದೆ, ಇಲ್ಲಿ ಫಿಟ್ಟಾಗಿ ಕುತ್ಕೊಳ್ಳುತ್ತೆ, ಈ ಥರ ಕುತ್ಕೊಳ್ಳುತ್ತೆ, ಇಲ್ಲಿ ಲೂಸ್ ಲೂಸ್. ಎಷ್ಟು ಚೆನ್ನಾಗಿದೆ ಗೊತ್ತಾ ಇದು. ಇದು ಅಷ್ಟೇ, ಈ ಟಾಪ್ ಸಪ್ರೇಟ್ ಇದು ಅಷ್ಟೇ 1200 ಸಮಥಿಂಗ್ ಇದೊಂದು ಟಾಪು. ನಂಬಲ್ಲ, ಅದರ ಟ್ಯಾಕ್ ಇದಾಕ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ನನಗೆ ಶಾಕ್ ಇದು ಅಷ್ಟು ಕಾಸ್ಟ್ಲಿ ಅಂತ. ಯಾಕಂತಂದರೆ ಹೌದು, ಇನ್ನೊಂದು ಹೇಳಬೇಕು, ಇದು ಮ್ಯಾಕ್ಸ್ ಬ್ರ್ಯಾಂಡ್, ಹಾಗಾಗಿ. ಸೊ ಮ್ಯಾಕ್ಸಲ್ಲಿ ಹೋಗ್ಬಿಟ್ಟು ನೀವು ಸೇಮ್ ಫೋಟೋ ನೋಡಿ ನಿಮಗೆ ಅದು ಇದೆಷ್ಟು ಅಂತ ನಿಮಗೆ ಗೊತ್ತಾಗ್ಬಿಡುತ್ತೆ. ಇದೊಂದೇ ಅಲ್ಲ, ಇದ್ರ ಜೊತೆಗೆ ಇದು ಎರಡು ಸೇರಿ 1000 1200 ಸಮಥಿಂಗ್ ಇತ್ತು. ನಾನಂತೂ ಫುಲ್ ಶಾಕ್ ಆಗಿಬಿಟ್ಟೆ. ನನಗೆ ನನ್ನ ತಮ್ಮ ಕೊಡಿಸಿರುವಂತಹ costly gift, costly dress. So ಈ ಥರ ಇಲ್ಲಿ ಫ್ರಂಟಲ್ಲಿ ನೋಡಿ ಈ ಥರ ಎಲ್ಲ ಇದೆ. ಈ ಡಿಸೈನ್ ಎಷ್ಟು ಚೆನ್ನಾಗಿದೆ ನೋಡಿ. ಮತ್ತು ಇಲ್ಲೊಂದು ಬಟನ್ಸ್ ಇದೆ, ಇದು ಫುಲ್ ಬಟನ್ಸ್ ಇದೆ. ಇದನ್ನ ನಾನು ತೋರಿಸಲ್ಲ ನಿಮ್ಗೆ, ಹಂಗೆ ಇಟ್ಟಿದ್ನ. ಸೊ ಇವತ್ತೇ ನೆನಪಾಗಿದ್ದು ನನಗೆ ತೋರಿಸ್ಬೇಕು ಅಂತ. ಸೊ ಈ ಥರ ಇದೆ. ಯಾವತ್ತಾದ್ರೂ ಹಾಕ್ಕೊಂಡಾಗ ಶೋ ಮಾಡ್ತೀನಿ ಇದು ಎಷ್ಟು ಚೆನ್ನಾಗಿದೆ ಅಂತ. ಈ ಥರ ಸಖತ್ ಲೈಟ್ ಕಲರು. ಮತ್ತು ಇದು ಸ್ವಲ್ಪ ತಿನ್ನು, ಈ ಥರ ಅಂದರೆ ಟ್ರಾನ್ಸ್ಪರೆಂಟ್ ಸ್ವಲ್ಪ ಕಾಣುತ್ತೆ ಒಳಗಡೆ, ಹಾಗಾಗಿ ಅವರೇ ಕೊಟ್ಟಿದ್ದಾರೆ ಇದನ್ನು. ಇದು ಒಳಗಡೆ ಹಾಕ್ಕೊಂಡ್ರೆ ಇದು ಸೇಮ್ ಇದೆಯಲ್ಲ, ಹಾಗಾಗಿ ಒಳಗಡೆ ಬೇರೆ ನಾವು ಬೇರೆ ಈ ಥರ ಇನ್ನರ್ ವೇರ್ಸ್ ಎಲ್ಲ ಹಾಕಿದಾಗ ಸ್ವಲ್ಪ ಅಂದರೆ ಗೊತ್ತಾಗುತ್ತೆ ಕಲರ್ಸ್ ಎಲ್ಲ, ಅವಾಗ ತುಂಬ ಡರ್ಟಿಯಾಗಿ ಕಾಣುತ್ತೆ ಅಂದ್ಬಿಟ್ಟು ಅವರೇ ಕೊಟ್ಬಿಟ್ಟವ್ರೆ. ಸೊ ಈ ಥರ ಇದು ಸಖತ್ತಾಗಿದೆ. ಅಂದರೆ ಇವಾಗೆಲ್ಲ ಏನು ಟ್ರೆಂಡು ಅಂದರೆ ಇದನ್ನೇ ಬರೀ ಇದನ್ನೇ ಹಾಕ್ಕೊಂತಾರೆ ತುಂಬ ಜನ ಅಲ್ವಾ ಫ್ರೆಂಡ್ಸ್. ಇದು ನನಗೂ ಗೊತ್ತು, ಅಂದರೆ ಬರೀ ಇದನ್ನೇ ಹಾಕ್ಕೊಂತಾರೆ ಅಂತ, ಲೈಕ್ ಅಂದರೆ ಅಷ್ಟು ಶಾರ್ಟ್ ಬಟ್ಟೆಗಳೆಲ್ಲ ವೇರ್ ಮಾಡ್ತಾರೆ ಅಂತ. ಸೊ ಇದರ ತಮ್ಮ ಕೊಡಿಸಿದಂತಹ ಬಟ್ಟೆ ಹೇಗಿರುತ್ತೆ ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ಯಾವಾಗ ಹಾಕ್ಕೊಂತೀನಿ ಅಂತಂದರೆ, ನಮ್ಮ ಮನೆಯವರು ಬನ್ನೇರುಘಟ್ಟ ಝೂ ಹೋಗೋಣ ಅಂತ ಹೇಳ್ತಾನೆ ಇದ್ದಾರೆ, ಇನ್ನೂ ಕರ್ಕೊಂಡು ಹೋಗಿಲ್ಲ ಫ್ರೆಂಡ್ಸ್, ಹೇಳ್ತಾ ಇದ್ದಾರೆ ಅಷ್ಟೇ. ಅವ್ರು ಯಾವಾಗ ಕರ್ಕೊಂಡು ಹೋಗ್ತಾರೋ ಆವಾಗ ಆ ಬಟ್ಟೆನ ಹಾಕ್ಕೊತೀನಿ. ಅಲ್ಲಿ ತನಕ ಆ ಬಟ್ಟೆಗೆ ನಮಗೆ ಕೆಲಸ ಇಲ್ಲ. ಇವತ್ತು ತೋರಿಸ್ಬಿಟ್ಟಿದ್ದೀನಿ. ಇವಾಗ ನಮ್ಮ ಆಲ್ಮೋಸ್ಟ್ ಕೆಲಸ ಮುಗ್ಬಿಟ್ಟಿದೆ. ಇವಾಗ ಮನೆ ಒಂದು ಒರೆಸ್ಬೇಕು, ಮನೆ ಒರೆಸ್ಬಿಟ್ಟು ಸ್ನಾನಕ್ಕೆ ಹೋಗೋಣ. ಸೊ ನಾವು ಫಸ್ಟ್ ಮನೆ ಒರೆಸ್ಕೊಂಬರೋಣ.
ಬಾಗಿಲು ಗುಡ್ಸ್ಕೊಬಿಟ್ಟೆ. ಬಾಗಿಲು ಗುಡ್ಸ್ಕೊಂಡು ಬಾಗಿಲು ಕೂಡ ತೊಳ್ಕೊತಿದ್ದೀನಿ. ಅಂದರೆ ಸಂಜೆ ರಂಗೋಲಿ ಹಾಕ್ಬೇಕಂದ್ಬಿಟ್ಟು ಇವಾಗ ಮನೆ ಒರೆಸ್ಬೇಕಾದ್ರೆ ಅಲ್ಲೂ ಕ್ಲೀನಾಗಿ ಒರೆಸ್ಕೊಬಿಟ್ರೆ ಆಮೇಲೆ ರಂಗೋಲಿ ಹಾಕ್ಬೇಕಾದ್ರೆ ಸ್ವಲ್ಪ ರಂಗೋಲಿ ಎಷ್ಟು ಹಾಕ್ಬೇಕು ಅಷ್ಟು ಮಾತ್ರ ಇದು ಮಾಡ್ಕೋಬೋದು ಅಂತ. ಮನೆ ಬಾಗಿಲು ಸುಮ್ಮನೆ ನಾನು ಬಾಗ್ಲತ್ರ ಒರ್ಸಿದ್ರೆ ಮಾತ್ರ ತೊಳ್ಕೊಳ್ಳಲ್ಲ ಫ್ರೆಂಡ್ಸ್, ನಾವು ಓಡಾಡೋ ಜಾಗದಲ್ಲಿ ಎಲ್ಲನೂ ಒರೆಸ್ಕೊಬಿಡ್ತೀನಿ. ಅಂದರೆ ನಾವು ಓಡಾಡೋ ಜಾಗ ಎಲ್ಲನೂ ಚೆನ್ನಾಗಿದ್ರೇನೆ ಮನೆಗೆ ಏನಾದ್ರು ಒಳ್ಳೇದಾಗ ಸಾಧ್ಯ. ನಾವು ಮನೆಯೊಳಗೆ ಕ್ಲೀನ್ ಮಾಡ್ಕೊಂಡು ಆಚೆ ಕಡೆ ಗಲೀಜಿಟ್ಕೊಂಡ್ರೆ ಲಕ್ಷ್ಮಿ ಒಳ್ಳೇದಿಲ್ಲ, ಯಾಕಂದರೆ ಲಕ್ಷ್ಮಿ ಬರೋದೇ ಈಚೆ ಕಡೆಯಿಂದಲ್ವ. ಹಾಗಾಗಿ ಆ ಥರ ನನ್ನ ಥಾಟ್, ನನ್ನ ಮೆಂಟಾಲಿಟಿ ಆ ಥರ ಇದೆ. ಸೊ ಹಾಗಾಗಿ ಮನೆ ಬಾಗ್ಲಲ್ಲಿ ತೊಳೆದರೆ ನಾವು ನಡ್ಡಾಡೋ ಜಾಗ ಫುಲ್ ಏನೋ ಕಾರಿಡಾರ್ ಫುಲ್ಲು ಒರೆಸ್ಕೊಂಡು ನೆಕ್ಸ್ಟು ಮನೆಯೂ ಕ್ಲೀನಾಗಿ ಒರೆಸ್ಕೊತಾ ಇದ್ದೀನಿ.
ಅಂದರೆ ಮನೆ ಒರೆಸ್ಕೊಳ್ಬೇಕಾದ್ರೆ ಯಾವಾಗಲೂ ಸೇಮ್ ಹೇಳೋ ಥರನೇ ಗಂಜಲ ಮತ್ತು ಉಪ್ಪಾಕಿ ಒರೆಸ್ಕೊತಿದ್ದೀನಿ. ಅದು ವಾರ ಮಾಡಬೇಕಾದ್ರೆ. ಇದು ಶುಕ್ರವಾರದ ವ್ಲಾಗ್ ಅಲ್ವಾ, ಹಾಗಾಗಿ ಶುಕ್ರವಾರ ನಾನೇನು ಮಾಡಿದೆ, ಗಂಜಲ ಮತ್ತು ಉಪ್ಪು ಹಾಕ್ಕೊಂಡಿದ್ದೀನಿ. ಬೇಕಿದ್ರೆ ಸ್ವಲ್ಪ ಅರಿಶಿನ ಕೂಡ ಹಾಕ್ಕೋಬೋದು. ಅರಿಶಿನ ಹಾಕೊಂಡು ಉಜ್ತಾರೆ. ನಾನು ಮಾಪ್ ಬಂದ್ಬಿಟ್ಟು ವೈಟ್ ಕಲರ್ ಅಲ್ವಾ, ಅದೆಲ್ಲೋ ಆಗ್ಬಿಡುತ್ತೇನೋ ಅಂತ ಬೈಕೇನೆ ಅರಿಶಿನನೇ ಹಾಕ್ಕೊಳ್ಳಲ್ಲ, ಹಾಗೆ ಒರೆಸ್ಕೊಂಡು ಫೈನಲಿ ಮನೆ ಪೂರ್ತಿಯಾಗಿ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಬಿಟ್ಟಿದ್ದೀನಿ. ಇವಾಗ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗಿದೆ, ಪೂಜೆ ಮಾಡ್ಬೇಕಷ್ಟೇನೆ.
ಒಂದು ಮನೆ ಕೆಲಸ ಎಲ್ಲ ಆಗಿದೆ, ಎಲ್ಲ ಪ್ರತಿಯೊಂದು ಕೂಡ ಕಂಪ್ಲೀಟ್ ಆಯಿತು. ಸೊ ಇವಾಗ ಈವ್ನಿಂಗ್ ನಾವು ಇನ್ನೊಂದು ಡೇನ ಸ್ಟಾರ್ಟ್ ಮಾಡ್ತೀವಿ. ಇನ್ನೊಂದು ಡೇ ಅಲ್ಲ, ಸೇಮ್ ಡೇನೇ. ಸೊ ಇವಾಗ ನೆಕ್ಸ್ಟ್ ಸಂಜೆ ಆಗ್ಬಿಡ್ತು ಫ್ರೆಂಡ್ಸ್. ಮಧ್ಯಾಹ್ನನೇ ಮಾಡ್ಕೊಳ್ಳೋಣ, ಮಧ್ಯಾಹ್ನ ಮೇಲೇ ಮುಗಿಸ್ಬಿಡೋಣ ಮಧ್ಯಾಹ್ನ ಅಷ್ಟರಲ್ಲಿ ಅಂದ್ಕೊಂಡೆ ಸಂಜೆನೇ ಆಗೋಯ್ತು. ಗೀಸರ್ ಆನ್ ಮಾಡ್ಬಿಟ್ಟು ಬಂದಿದ್ದೀನಿ. ಇವಾಗ ಹೋಗಿ ಸ್ನಾನ ಮಾಡ್ಕೊಂಡ್ರೆ ನಮ್ಮ ಕೆಲಸ ಇಲ್ಲಿಗೆ ಈ ವ್ಲಾಗ್ ಮುಗಿಯುತ್ತೆ. ಹಾಗಾಗಿ ಇವಾಗ ನಾನು ಹೋಗ್ತೀನಿ. ನಾನು ಕಡಲೆಕಾಯಿ ಬೇಯಿಸೋಣ ಅಂದ್ಕೊಂಡಿದ್ದೆ, ತಿನ್ನೋಣ ಸ್ವಲ್ಪ ಅಂದ್ಕೊಂಡೆ. ಇದೇನು ಫ್ರೆಂಡ್ಸ್ ಈ ಥರ ಆಗ್ಬಿಟ್ಟಿದೆ, ಕೈ ಮೇಲೆ ಗುಳ್ಳೆಗಳು ನೋಡಿ ಕಾಣ್ತೈತಾ, ಕಾಣ್ತಿದೆಯಲ್ಲ ಗೊತ್ತಿಲ್ಲ, ಏನೋ ಉಕ್ಬಿಟ್ಟಿದೆ. ನನಗೆ ಸ್ಕಿನ್ ಸ್ವಲ್ಪ ಸಾಫ್ಟು, ಸ್ವಲ್ಪ ಹಿಂಗೆ ಗೀಚಿದ್ರೆ ಸಾಕು ಗುಳ್ಳೆ ಅಂದ್ಬಿಡುತ್ತೆ ನೋಡಿ. ಈ ಕೈಯಲ್ಲೆಲ್ಲ ಬಂದಿದೆ ಈ ಡ್ಯಾಂಡ್ರಫ್ ಇದೆಯಲ್ಲ, ತಲೆ ಹಿಂಗೆ ಗೀಚ್ಕೊಂಡ್ರೆ ಇದ್ರ ಮೇಲೆ ಬೀಳುತ್ತೆ. ಇವತ್ತು ಶುಕ್ರವಾರ ತಲೆ ಸ್ನಾನ ಮಾಡೋಣ ಅಂದ್ಕೊಂಡಿದ್ದೆ, ಇವತ್ತು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. 5:30 ಟೈಮು. ಸೊ ಇವಾಗ ನಾನು ತಲೆ ಸ್ನಾನ ಮಾಡ್ಕೊಂಡ್ರೆ ತಲೆ ಆರಲ್ಲ, ಮತ್ತೆ ನೆಗಡಿ ಜ್ವರ ಬಂದರೆ ಮತ್ತೆ ಜಾಸ್ತಿ ಕಷ್ಟ ಆಗ್ಬಿಡುತ್ತೆ. ಪರವಾಗಿಲ್ಲ, ಹೋದ ವಾರ ಮಾಡಿದ್ವಿ, ಒಂದು ವಾರ ಸ್ಕಿಪ್ ಆದರೂ ಏನೂ ಮಾಡೋಕ್ಕಾಗಲ್ಲ, ಸಮ್ಟೈಮ್ಸ್ ಆಗ್ಬಿಡುತ್ತೆ. ಇವತ್ತು ಬೆಳಗ್ಗೆನೇ ನಾನು ಮಾಡೋಣ ಕೆಲಸಗಳೆಲ್ಲನೂ ಮಧ್ಯಾಹ್ನ ಅಷ್ಟರಲ್ಲಿ ಮುಗಿಸ್ಬಿಟ್ಟು ಮಧ್ಯಾಹ್ನ ಹಂಗೆ ಸ್ನಾನ ಮಾಡ್ಕೊಂಡು ತಲೆ ಆರಿಸ್ಕೊಳ್ಳೋಣ ಅಂದ್ಕೊಂಡೆ. ಬೆಳಗ್ಗೆಯಿಂದಲೂ ಕ್ಲೈಮೇಟ್ ಚೆನ್ನಾಗೇ ಇಲ್ಲ, ಮಳೆ ಹನಿ ಬೀಳೋ ಥರನೇ ಇದೆ, ಮೋಡ ಮುಚ್ಕೊಂಡೇ ಇದೆ. ಆದರೂ ಪರವಾಗಿಲ್ಲ, ಗಾಳಿಗಾದ್ರೂ ಮಾಡ್ಕೊಳ್ಳೋಣ ಬೆಳಗ್ಗೆನೇ ಸ್ನಾನ ಅಂದ್ಕೊಂಡೆ. ಬಟ್ ಆಗಲಿಲ್ಲ ಅನ್ನೋದೇ ಬೇಜಾರು. ಮೈಗೆ ಸ್ನಾನ ಮಾಡಿಕೊಂಡು ಸಿಂಪಲಾಗಿ ಪೂಜೆ ಮಾಡ್ಕೊಂಡು ಮುಗಿಸ್ಕೊತೀನಿ ಇವತ್ತು. ನೆಕ್ಸ್ಟ್ ವಾರ ಪಾತ್ರೆಗಳೆಲ್ಲ ತೊಳೆದು ದೇವ್ರ ಪೂಜೆ ಸಾಮಾನೆಲ್ಲ ತೊಳೆದು ಬಂದು ಪೂಜೆ ಮಾಡೋಣ. ಅಷ್ಟರಲ್ಲಿ ಊರ ಹಬ್ಬ ಎಲ್ಲ ಮುಗಿಸ್ಕೊ ಬಂದಿರ್ತೀನಿ, ಇನ್ನೂ ಆರಾಮಾಗಿ ಮಾಡೋಣ ಅಂದ್ಕೊಂಡಿದ್ದೀನಿ. ಅನ್ಕೊಳ್ಳೋದೇ ಒಂದು, ಆಗೋದೇ ಇನ್ನೊಂದು ಫ್ರೆಂಡ್ಸ್. ಒಂದ್ಸರಿ ಏನು ಮಾಡೋಕ್ಕಾಗಲ್ಲ, ನಾವು ಅನ್ಕೊಳ್ಳೋದೇ ಒಂದು ಇನ್ನೊಂದು, ಆಗೋದೇ ಇನ್ನೊಂದು ಅನ್ನೋ ಥರ ಏನೇನೋ ಆಗ್ಬಿಡುತ್ತೆ. ಓಕೆ ಆಯಿತು, ನಾನು ಇಲ್ಲಿಂದ ಇನ್ನೊಂದು ವ್ಲಾಗ್ನ ಸ್ಟಾರ್ಟ್ ಮಾಡಬೇಕು, ಅದು ನಾಳೆಗೆ. ಸೊ ಹಾಗಾಗಿ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ಕೊತಿದ್ದೀನಿ. I hope ಇವತ್ತಿನ ವೀಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ. ಇವತ್ತಿನ ವೀಡಿಯೋ ಸ್ವಲ್ಪ ಇಷ್ಟ ಆದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಇವತ್ತಿನ ವೀಡಿಯೋ ತುಂಬ ಲೈಕನ್ನು ಮಾಡಿ. ಹಾಗೆ ಇಲ್ಲಿ ತನಕ ಯಾರೆಲ್ಲ ಲೈಕ್ ಸಬ್ಸ್ಕ್ರೈಬ್ ಮಾಡ್ತಿದ್ದ, thank you very much. ನಾಳೆ take care and bye.